Koo Koo TV.
ಒಂದೂರಲ್ಲಿ ಶೇಖರ್ ಎಂಬ ಹೆಸರಿನ 22 ವರ್ಷದ ಯುವಕನಿದ್ದ. ಶೇಖರ್ ವಿದ್ಯಾಭ್ಯಾಸದಲ್ಲಿ ತುಂಬಾನೇ ಬುದ್ಧಿವಂತನಾಗಿದ್ದ. ಆದ್ರೆ ಶೇಖರ್ ಅಪ್ಪ ಅಮ್ಮ ಬಡ ಕುಟುಂಬದವರಾಗಿದ್ರು. ಶೇಖರ್ ಕಾಲೇಜ್ ಹೋಗೋ ಸಮಯ ಬಂದಾಗ ಅವನ ತಂದೆಯಾದ ಕಮಲ್ ಪ್ರಸಾದ್ ತನ್ನ ಮಗನಾದ ಶೇಖರ್‌ಗೆ ಹೇಳ್ತಾರೆ.
ಮಗ್ನೆ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಲ್ಲಿ ತನಕ ನಿನ್ನನ್ನ ಓದ್ಸಿದೀವಿ. ಆದ್ರೆ ಇನ್ಮುಂದೆ ನಿನ್ನನ್ನ ನಮ್ ಕೈಲಿ ಓದ್ಸಕ್ಕಾಗಲ್ಲ. ಆದ್ರೆ ಯಾಕೆ ಅಪ್ಪಾಜಿ? ನಿಮಗ್ ಗೊತ್ತೇ ಇದೆ ಕಾಲೇಜ್ಗೆ ಹೋಗೋದು ನನ್ನ ಕನ್ಸು ಅಂತ. ನಾನು ಚೆನ್ನಾಗ್ ಓದಿ ದೊಡ್ಡ ವ್ಯಕ್ತಿ ಆಗ್ಬೇಕು ಅನ್ಕೊಂಡಿದೀನಿ.
ಶೇಖರ್ ಮಾತ್ ಕೇಳಿ ಶೇಖರ್ ಅವ್ರ ಅಮ್ಮ ಅನಿತಾ ಮಮತೆಯಿಂದ ಶೇಖರ್‌ನ ನೋಡಿ ಹೇಳ್ತಾಳೆ, ಎಲ್ಲ ತಂದೆ ತಾಯಿಗೂ ಇದೇ ಬೇಕಲ್ವಾ ಮಗ್ನೇ? ನಮ್ ಮಕ್ಳು ದೊಡ್ಡೋರಾಗಿ ಒಳ್ಳೆ ಕಾಲೇಜಲ್ ಓದ್ಬೇಕು ಅಂತ, ಮತ್ತೆ ಅವ್ರ ಅಪ್ಪ ಅಮ್ಮನ್ ಹೆಸ್ರನ್ನ ಉಳಿಸ್ಬೇಕು ಅಂತ. ಆದ್ರೆ ನಿನಗೇ ಗೊತ್ತಲ್ವಾ ನಿಮ್ಮಪ್ಪ ಎಷ್ಟೊಂದ್ ಕಷ್ಟಪಟ್ಟು ನಿನ್ನನ್ನ ಬೆಳ್ಸಿದಾರೆ ಅಂತ. ಈಗ ನಿನ್ ಕಾಲೇಜಿನ ಫೀಸ್ ನಿಮ್ಮಪ್ಪನ್ಗೆ ನೋಡ್ಕೊಳಕ್ಕಾಗಲ್ಲ.
ಪರವಾಗಿಲ್ಲ ಅಮ್ಮ, ನನಗೆ ಅಪ್ಪಾಜಿಯವರ ನೋವು ಅರ್ಥ ಆಗ್ತಿದೆ. ನನಗ್ ಗೊತ್ತಿದೆ ಅಪ್ಪಾಜಿ ಒಂದೊಂದು ರೂಪಾಯಿನೂ ಕೂಡಿಟ್ಟು ನನ್ನ ಓದ್ಸಿದಾರೆ ಅಂತ. ಆದ್ರೆ ಈಗ ನಾನು ದೊಡ್ಡವನಾಗಿದ್ದೀನಿ. ನಾನು ಎಷ್ಟು ಶಿಕ್ಷಣ ಪಡೆದಿದ್ದೀನಿ ಅಂದ್ರೆ ನಾನು ಮಕ್ಳಿಗೆ ಓದ್ಸಿ ನನ್ನ ಕಾಲೇಜ್ ಫೀಸ್ನ ಹೊಂದಿಸ್ಕೋಬಹುದು.
ಇಡೀ ಊರ್ಗೆ ನೀನೇ ಫಸ್ಟ್ ಬಂದಿರೋದಲ್ವಾ ಮಗ್ನೇ? ನಿನಗ್ ಗೊತ್ತೇ ಇದೆ ಅಲ್ವಾ, ಈ ಊರಿನ್ ಮುಖ್ಯಸ್ಥ ನಮ್ಮೂರಿನ್ ಯಾವ್ದೇ ತಂದೆ ತಾಯಿಗೆ ಮಕ್ಕಳ್ನ ಓದ್ಸಕ್ಕೆ ಸಹಾಯ ಮಾಡಲ್ಲ ಅಂತ. ಈ ಊರಲ್ಲಿರೋ ಯಾವ್ದೇ ತಂದೆ ತಾಯಿಗೂ ಕೂಡ ತಮ್ ಮಕ್ಕಳ್ನ ಓದಿಸ್ಬೇಕು ಅಂತ ಯೋಚ್ನೆ ಮಾಡ್ದಾಗ ಈ ಊರಿನ್ ಮುಖ್ಯಸ್ಥ ಯಾವತ್ತೂ ಒಪ್ತಾ ಇರ್ಲಿಲ್ಲ.
ನಿಮ್ಮಮ್ಮ ಸರಿಯಾಗಿ ಹೇಳ್ತಿದ್ದಾಳೆ ಮಗನೇ. ಜನ ಶಿಕ್ಷಣದ ಉಪಯೋಗದ ಬಗ್ಗೆ ಹೇಳ್ತಾರೆ ಅಷ್ಟೇ. ಆದ್ರೆ ನಮ್ಮ ಊರಿನ ಮುಖ್ಯಸ್ಥರಂತೂ ಶಿಕ್ಷಣದ ದುರುಪಯೋಗದ ಬಗ್ಗೆ ಹೇಳ್ತಾ ಇರ್ತಾರೆ. ಅವ್ರು ಹೇಳ್ತಾರೆ ಕೆಲವರು ಶಿಕ್ಷಣ ಪಡೆದ ನಂತರ ಊರ್ ಬಿಟ್ಟು ಹೋಗ್ತಾರೆ ಅಂತ. ಅವ್ರು ಯಾವ ಕೆಲ್ಸಕ್ಕೂ ಬರಲ್ಲ, ಕಷ್ಟಪಟ್ಟು ಕೆಲ್ಸನೂ ಮಾಡಲ್ಲ, ಕೆಲ್ಸದಿಂದ ತಪ್ಪಿಸ್ಕೋತಾರೆ. ಆದ್ರೆ ಕಷ್ಟಪಟ್ಟು ಕೆಲ್ಸ ಮಾಡೋದ್ರಿಂದ ಅವ್ರಿಗೆ ನಾಚಿಕೆ ಆಗುತ್ತೆ.
ಮಗ್ನೇ, ನಾನ್ ಏನ್ ಹೇಳ್ತೀನಿ ಅಂದ್ರೆ ನೀನ್ ನಿಮ್ಮಪ್ಪನ್ ಕೆಲಸ್ದಲ್ಲಿ ಕೈ ಜೋಡ್ಸು. ಈಗ ನಿಮ್ಮಪ್ಪನ್ಗೆ ವಯಸ್ಸಾಗಿದೆ.
ನಿನಗೇನನ್ಸುತ್ತೆ ಅಮ್ಮ? ಅಪ್ಪ ಆರಾಮಾಗಿರೋದು ನನಗಿಷ್ಟ ಇಲ್ಲ ಅನ್ಕೊಂಡಿದ್ಯಾ? ಸರಿ, ನೀವೇನ್ ಅನ್ಕೊಂಡಿದ್ರೆ ಅದನ್ನ ಹೇಳಿ. ನಾನು ಅಪ್ಪಾಜಿ ತರ ಕಷ್ಟಪಟ್ಟು ದುಡಿಬೇಕಾ? ಇಲ್ಲ ಅಮ್ಮ, ನಾನ್ ಬೇರೆ ಏನಾದ್ರೂ ಮಾಡ್ಬೇಕು.
ಇಷ್ಟ್ ಹೇಳಿ ಶೇಖರ್ ಅಲ್ಲಿಂದ ಹೊರ್ಟ್ ಹೋಗ್ತಾನೆ. ಕಮಲಾ ಪ್ರಸಾದ್ ಅವ್ನ್ ಹೆಂಡ್ತಿನ್ ನೋಡ್ತಾ ಒಂದ್ ಮಾತನ್ನ ಹೇಳ್ತಾನೆ.
ಪರವಾಗಿಲ್ಲ, ಅವ್ನ್ ಬೇರೆ ಏನಾದ್ರೂ ಹೊಸ್ದಾಗ್ ಮಾಡ್ಬೇಕು ಅನ್ಕೊಂಡಿದ್ದಾನೆ, ಅದ್ರಲ್ಲಿ ತಪ್ಪೇನಿದೆ? ನನ್ ಮನ್ಸ್ ಹೇಳ್ತಾ ಇದೆ ನನ್ ಮಗ ದೊಡ್ಡದಾಗಿ ಏನೋ ಒಂದ್ ಸಾಧಿಸೇ ಸಾಧಿಸ್ತಾನೆ ಅಂತ.
ಮಾರನೇ ದಿನ ಶೇಖರ್ ತನ್ ಬ್ಯಾಗನ್ನ ಪ್ಯಾಕ್ ಮಾಡ್ಕೊಂಡು ಸಿಟಿಗ್ ಹೋಗಕ್ಕೆ ತಯಾರಾಗ್ತಾನೆ. ಎಲ್ ಹೋಗ್ತಿದೀಯಾ ಶೇಖರ್?
ನಾನು ಸಿಟಿಗೆ ಹೋಗ್ತಾ ಇದ್ದೀನಿ ಅಮ್ಮ. ಸಿಟಿಯಲ್ಲಿ ನನ್ನ ಗೆಳೆಯ ನಿತಿನ್ ಇದ್ದಾನೆ. ನಾನು ಅವನ್ ಜೊತೆ ಅವನ್ ರೂಮಲ್ಲೇ ಇರ್ತೀನಿ. ಮತ್ತೆ ಅಲ್ಲಿ ನನಗೆ ಟ್ಯೂಷನ್ ಹೇಳ್ಕೊಡೋದಕ್ಕೆ ತುಂಬಾ ಜನ ಮಕ್ಕಳು ಕೂಡ ಸಿಗ್ತಾರೆ. ನೀವಿಬ್ರು ಏನು ಚಿಂತೆ ಮಾಡಬೇಡಿ. ಮತ್ತೆ ಯಾವಾಗ ಎಲ್ಲ ಸರಿಯಾಗಿ ನಡೆಯುತ್ತೋ ಆಗ ನಾನ್ ನಿಮ್ಗೆ ಪ್ರತಿ ತಿಂಗಳು ಮನಿ ಆರ್ಡರ್ ಕಳಿಸ್ತಾ ಇರ್ತೀನಿ.
ಇಷ್ಟ್ ಹೇಳಿ ಶೇಖರ್ ಮನೆಯಿಂದ ಹೊರಡ್ತಾನೆ. ಶೇಖರ್ ಬಸ್ ಸ್ಟ್ಯಾಂಡ್ ತಲುಪಿದ್ಮೇಲೆ ಆಗ ಅಲ್ಲಿಗೆ ಊರಿನ ಮುಖ್ಯಸ್ಥ ಬರ್ತಾನೆ. ಅವನ್ ತುಂಬಾ ಕೋಪದಲ್ಲಿ ಸಹ ಇದ್ದ. ಶೇಖರ್ ನೋಡಿ ಮುಖ್ಯಸ್ಥ ಅವನನ್ನ ಅಪಹಾಸ್ಯ ಮಾಡಿ ಶೇಖರ್ಗೆ ಹೇಳ್ತಾನೆ,
ಹೇಗಿದ್ಯಾ ಶೇಖರ್? ಎಲ್ಲಿಗೆ ಹೊರಟಿದ್ಯಾ ನೀನು? ನಾನು ಸಿಟಿಗೆ ಹೋಗ್ತಾ ಇದ್ದೀನಿ ಮುಖ್ಯಸ್ಥರೇ. ಹಾ, ನಾನ್ ಕೇಳ್ಪಟ್ಟೆ ನೀನು ಸಿಟಿಗೆ ಹೋಗಿ ಕಾಲೇಜಲ್ಲಿ ಓದ್ಬೇಕು ಅನ್ಕೊಂಡಿದ್ಯಂತೆ. ನಿಮ್ಮ ಈ ಹೊಸ ಪೀಳಿಗೆ ಮಕ್ಳಿಗಂತೂ ನಾಚಿಕೆ ಅನ್ನೋದು ಒಂದ್ ಸ್ವಲ್ಪನೂ ಇಲ್ವೇ ಇಲ್ಲ. ಅಪ್ಪಂಗೆ ಕಷ್ಟ ಪಟ್ಟು ಪಟ್ಟು ವಯಸ್ಸಾಗಿದೆ, ಅವ್ರ ಜೊತೆಗೆ ಕೈ ಜೋಡ್ಸೋ ಬದ್ಲು ಸಿಟಿಗೆ ಮಜಾ ಮಾಡೋಕ್ ಹೋಗ್ತಿದ್ಯಾ? ಮಾತಲ್ಲಿ ಹಿಡ್ತಾ ಇರ್ಲಿ ಮುಖ್ಯಸ್ಥರೇ, ನೀವೇನ್ ಅನ್ಕೊಂಡಿದ್ದೀರಾ ನಾನು ನಮ್ಮ ಅಪ್ಪಾಜಿ ತರ ಜೀವನ ಪೂರ್ತಿ ಕಷ್ಟಪಡ್ತಾ ದುಡಿತಾ ಇರಬೇಕು ಅಂತನಾ? ನಾನು ನನ್ನ ಮುಂದಿನ ಪೀಳಿಗೆಗೆ ಈ ರೀತಿ ಕಷ್ಟಪಡೋ ತರ ಯಾವತ್ತೂ ಮಾಡಲ್ಲ.
ಇಷ್ಟ್ ಹೇಳಿ ಶೇಖರ್ ಬಸ್ಸಲ್ಲಿ ಹೊರಟೋಗ್ತಾನೆ. ಸ್ವಲ್ಪ ಗಂಟೆಗಳ ನಂತರ ಸಿಟಿಗ್ ಬಂದು ತಲುಪ್ತಾನೆ. ಸಿಟಿನಲ್ಲಿ ತನ್ನ ಗೆಳೆಯನಾದ ನಿತಿನ್ ಹತ್ರ ತಲುಪೋ ಅಷ್ಟ್ರಲ್ಲಿ ಶೇಖರ್ನ ನೋಡಿ ನಿತಿನ್ಗೆ ಶಾಕ್ ಆಗುತ್ತೆ.
ಏನು ವಿಷಯ ಶೇಖರ್, ಇದ್ದಕ್ಕಿದ್ದಂಗೆ ಇಲ್ಲಿಗೆ ಬಂದಿದ್ಯಾ?
ಶೇಖರ್ ನಡ್ದಿರೋ ಎಲ್ಲ ವಿಷಯಗಳನ್ನ ನಿತಿನ್ ಮುಂದೆ ಹೇಳ್ತಾನೆ.
ನಂಗಿದನ್ನ ಹೇಳಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ, ಆದ್ರೆ ನಾನ್ ನಿನಗೆ ಸಹಾಯ ಮಾಡಕ್ಕಾಗಲ್ಲ. ಯಾಕಂದ್ರೆ ನನ್ನ ರೂಮ್ ಪಾರ್ಟ್ನರ್ 2 ದಿನದಲ್ಲಿ ವಾಪಸ್ ಬರ್ತಾನೆ. ಪರವಾಗಿಲ್ಲ, ನಾನು ಇಲ್ಲೇ ನೆಲದ ಮೇಲೆ ಚಾಪೆ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಂತೀನಿ. ಹೇಗಿದ್ರು ನೀನು ಮತ್ತು ನಿನ್ನ ರೂಮ್ ಪಾರ್ಟ್ನರ್ ಕಾಲೇಜಿಗೆ ಹೊರಟೋಗ್ತೀರಾ. ನಾನು ಬೆಳಿಗ್ಗೆ ಮತ್ತೆ ಸಂಜೆ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತೀನಿ, ಮತ್ತೆ ನಿನ್ ಜೊತೆ ಕಾಲೇಜಿಗೂ ಬರ್ತೀನಿ. I am sorry Shekhar, ಇದನ್ನ ಮಾತಲ್ಲಿ ಕೇಳಕ್ ಚೆನ್ನಾಗಿರುತ್ತೆ, ಆದ್ರೆ ನಿಜ ಏನು ಅಂದ್ರೆ 3 ಜನ ಒಂದ್ ರೂಮಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿರಕ್ಕಾಗಲ್ಲ. ನೀನ್ ಇಲ್ಲಿಂದ ಹೋಗ್ಲೇಬೇಕು. ಅದು ಅಲ್ಲದೆ ನೀನು ನಿಮ್ಮ ಅಪ್ಪ ಅಮ್ಮನ ಒಬ್ಬಂಟಿಯಾಗಿ ಬಿಟ್ಬಿಟ್ಟು ಇಲ್ಲಿಗೆ ಬರ್ಬಾರ್ದಾಗಿತ್ತು. ಹೋಗು, ಹೋಗಿ ಅವ್ರ ಕಷ್ಟಕ್ಕೆ ಸಹಾಯ ಮಾಡು.
ಶೇಖರ್ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ ಮತ್ತೆ ಫುಟ್ಪಾತ್ ಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ.
ಒಂದ್ ವೇಳೆ ನಾನು ಊರಿಗೆ ವಾಪಸ್ ಹೋದ್ರೆ ಎಲ್ರೂ ನನ್ನ ನೋಡಿ ತಮಾಷೆ ಮಾಡ್ತಾರೆ. ನನಗೆ ಅರ್ಥ ಆಗ್ತಿಲ್ಲ ನಾನು ಏನ್ ಮಾಡ್ಲಿ ಅಂತ, ಎಲ್ಲಿಗೆ ಅಂತ ಹೋಗ್ಲಿ.
ಶೇಖರ್ ತುಂಬಾ ಹೊತ್ತಿಂದ ಯೋಚನೆ ಮಾಡ್ತಾನೆ ಇರ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಅಲ್ಲಿ ವಯಸ್ಸಾದ ಒಬ್ಬ ಮುದುಕ ಶೇಖರ್ ಹತ್ರ ಬಂದ್ ಹೇಳ್ತಾನೆ,
ನಾನು ಅವಾಗಿಂದ ನಿನ್ನೆ ನೋಡ್ತಾ ಇದ್ದೀನಿ, ನೀನು ಫುಟ್ಪಾತ್ ಮೇಲೆ ಒಬ್ನೇ ಕೂತ್ಕೊಂಡಿದ್ಯಾ? ಏನಾದ್ರೂ ಸಮಸ್ಯೆ ಇದ್ರೆ ನನ್ನ ಹತ್ರ ಹೇಳು.
ಶೇಖರ್ ಆ ವಯಸ್ಸಾದ ಮುದುಕನನ್ನ ನೋಡಿ ಆ ಕ್ಷಣದಲ್ಲೇ ಅವನ್ಗೆ ತನ್ನ ತಂದೆಯ ನೆನಪಾಯಿತು. ಶೇಖರ್ ಎಲ್ಲ ವಿಷಯಗಳನ್ನ ಆ ವಯಸ್ಸಾದ ಮುದುಕನ್ಗೆ ಹೇಳ್ತಾನೆ, ಹೇಗೆ ಅವನ್ ಗೆಳೆಯ ನಿತಿನ್ ಅವನನ್ನ ಅವಮಾನ ಮಾಡಿ ಆಚೆ ಹಾಕಿದ್ದನ್ನ.
ನೀನು ಓದಿ ದೊಡ್ಡ ಮನುಷ್ಯ ಆಗ್ಬೇಕು ಅಂತ ಯಾಕೆ ಅನ್ಕೋತಿದ್ಯಾ? ಆ ರೀತಿ ಏನೂ ಇಲ್ಲ. ಈಗಿನ ಕಾಲ ತುಂಬಾ ಬದಲಾಗಿದೆ. ನನಗೆ ನೀವೇನ್ ಹೇಳ್ತಾ ಇದ್ದೀರೋ ಅರ್ಥ ಆಗ್ತಿಲ್ಲ. ನನಗ್ ಗೊತ್ತಿದೆ ಶಿಕ್ಷಣ ತುಂಬಾನೇ ಮುಖ್ಯ, ಆದ್ರೆ ಅದಕ್ಕಿಂತ ಮುಖ್ಯವಾದದ್ದು ಯಾವುದು ಅಂದ್ರೆ ಈ ದೇಶದಲ್ಲಿ ಎಷ್ಟು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಇದ್ದಾರೋ ಮತ್ತೆ ದೊಡ್ಡ ದೊಡ್ಡ ಕಂಪನಿಗಳ ಮಾಲೀಕರು ಯಾರಿದಾರೋ ಅವರೆಲ್ಲರೂ ತುಂಬಾ ಕಡಿಮೆನೆ ಓದಿದ್ದು. ನನ್ನೊಂದು ಪಿಜ್ಜಾ ಮಾಡುವಂತ ಅಂಗಡಿ ಇದೆ, ನಿನಗಿಷ್ಟ ಇದ್ರೆ ನನ್ನ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಮತ್ತೆ ರಾತ್ರಿಯಲ್ಲಿ ನನ್ನ ಅಂಗಡಿಯಲ್ಲೇ ಉಳ್ಕೋಬಹುದು. ಮತ್ತೆ ಈ ರೀತಿಯಾಗಿ ನೀನು ಊರಿಗೆ ವಾಪಸ್ ಹೋಗೋ ಹಾಗಿಲ್ಲ.
ಶೇಖರ್ಗೆ ಆ ವಯಸ್ಸಾದ ವ್ಯಕ್ತಿ ಮಾತ್ ಕೇಳಿ ತುಂಬಾನೇ ಖುಷಿಯಾಗುತ್ತೆ. ಅದಾದ ನಂತರ ಶೇಖರ್ ಆ ವಯಸ್ಸಾದ ವ್ಯಕ್ತಿ ಅಂಗಡೀಲಿ ಡೆಲಿವರಿ ಬಾಯ್ ಆಗಿ ಕೆಲ್ಸ ಮಾಡ್ತಿದ್ದ. ಅವನು ದಿನಾ ಪೂರ್ತಿ ಕಷ್ಟಪಟ್ಟು ಪಿಜ್ಜಾ ಡೆಲಿವರಿ ಮಾಡ್ತಾ ಇದ್ದ. ರಾತ್ರಿ ಸಮಯದಲ್ಲಿ ಆ ವಯಸ್ಸಾದ ವ್ಯಕ್ತಿ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೊರಟು ಹೋದಾಗ ಶೇಖರ್ ಆ ಅಂಗಡಿನಲ್ಲಿ ಕೂತ್ಕೊಂಡು ರಾತ್ರಿ ಪೂರ್ತಿ ಓದ್ತಾ ಇದ್ದ. ನಿಧಾನವಾಗಿ ಶೇಖರ್ಗೆ ಅರ್ಥ ಆಗ್ತಾ ಇತ್ತು, ವಿದ್ಯಾಭ್ಯಾಸ ಮತ್ತು ವ್ಯಾಪಾರ ಬೇರೆ ಬೇರೆ ಅಂತ. ಒಂದಿನ ಶೇಖರ್ ಆ ವಯಸ್ಸಾದ ವ್ಯಕ್ತಿಗೆ ಹೇಳ್ತಾನೆ,
ನಾನ್ ಪಿಜ್ಜಾ ಹೇಗ್ ಮಾಡೋದು ಅಂತ ಕಲಿಬೇಕು. ಹಾ, ಯಾಕಿಲ್ಲ, ಖಂಡಿತ. ಇವತ್ತಿಂದಾನೇ ನಿನ್ ಕಿಚನ್ ಅಲ್ಲಿ ಕೆಲಸ ಮಾಡ್ತೀಯ.
ಸ್ವಲ್ಪ ದಿನಗಳಲ್ಲೇ ಶೇಖರ್ ಪಿಜ್ಜಾ ಮಾಡೋದನ್ನ ಕಲ್ತ್ಕೊಳ್ತಾನೆ. ಅವನ್ ಕೈಯಿಂದ ಮಾಡಿದ ಪಿಜ್ಜಾ ಎಲ್ರಿಗೂ ಇಷ್ಟ ಆಗೋಕೆ ಶುರು ಆಗುತ್ತೆ. ಶೇಖರ್ ಸ್ವಲ್ಪ ಹಣನ ಉಳಿಸ್ಕೊಂಡು ತನ್ನ ತಂದೆ ತಾಯಿಗೆ ಮನಿ ಆರ್ಡರ್ ಮಾಡ್ತಾ ಇದ್ದ. ಇದ್ದಕ್ಕಿದ್ದಂತೆ ಆ ವಯಸ್ಸಾದ ವ್ಯಕ್ತಿ ನಿಧನರಾಗ್ತಾರೆ. ಆ ವ್ಯಕ್ತಿ ಮರಣ ಹೊಂದಿದ ನಂತರ ಆ ವಯಸ್ಸಾದ ವ್ಯಕ್ತಿಯ ಮಗ ಶೇಖರ್ಗೆ ಹೇಳ್ತಾನೆ,
ನನಗ್ ಮುಂಚೆಯಿಂದನೂ ನಿನ್ನ ಕಂಡ್ರೆ ಆಗ್ತಾನೆ ಇರ್ಲಿಲ್ಲ. ನಾವ್ ಅಪ್ಪಂಗೆ ನಿನ್ನಲ್ಲಿ ಅದೇನ್ ಕಾಣಿಸ್ತೋ ನನಗಂತೂ ಗೊತ್ತೇ ಆಗ್ತಿಲ್ಲ. ಅವರು ಪೂರ್ತಿ ಅಂಗಡಿನ ನಿನ್ಗೆ ಕೊಟ್ಟಿದ್ದಾರೆ. ನೀನೀಗ ಇಲ್ಲಿಂದ ಹೋಗ್ಬೋದು. ಹಾಗ್ ಮಾಡ್ಬೇಡಿ. ಒಂದ್ ವೇಳೆ ನೀವು ಅಂಗಡಿಯಿಂದ ಹೊರಗಾಕಿದ್ರೆ ನಾನ್ ಎಲ್ಲಿಗೆ ಅಂತ ಹೋಗ್ಲಿ? ಅಯ್ಯ, ಎಲ್ ಬೇಕಾದ್ರೂ ಹೋಗೋ, ನಂಗೇನು. ಹೇಗೂ ನಿನ್ ಪಿಜ್ಜಾ ಮಾಡಕ್ಕಂತೂ ಬರುತ್ತೆ. ಹೋಗು, ಹೋಗಿ ಬೇರೆ ಎಲ್ಲಾದ್ರೂ ಪಿಜ್ಜಾ ಮಾಡು. ಇನ್ಯಾವತ್ತು ನನ್ನ ಅಂಗಡಿ ಕಡೆ ತಲೆ ಕೂಡ ಹಾಕ್ಬಾರ್ದು. ನಡೆ, ಹೋಗು ಇಲ್ಲಿಂದ.
ಶೇಖರ್ ತನ್ನ ಎಲ್ಲ ವಸ್ತುಗಳನ್ನ ತಗೊಂಡು ಆ ಅಂಗಡಿಯಿಂದ ಆಚೆ ಬರ್ತಾನೆ. ಹೊರಗಡೆ ಹೋಗಿ ಮತ್ತೆ ಅವನು ಅದೇ ಫುಟ್ಪಾತ್ಗೆ ಬರ್ತಾನೆ, ಎಲ್ಲಿ ಆ ವಯಸ್ಸಾದ ವ್ಯಕ್ತಿನ ಭೇಟಿಯಾಗಿರ್ತಾನೋ ಅದೇ ಫುಟ್ಪಾತ್ಗೆ.
ನಾನ್ ಸೋಲ್ ಒಪ್ಕೊಳ್ಳಲ್ಲ. ನಾನ್ ಮಾಡ್ತಿದ್ದಂತಹ ಪಿಜ್ಜಾ ಈ ಸಿಟಿ ಜನರಿಗೆ ತುಂಬಾನೇ ಇಷ್ಟ. ಅದು ಅಲ್ಲದೆ ತುಂಬಾ ಜನ ನನಗೆ ಹೇಳಿದ್ದಾರೆ, ನೀನು ಸ್ವಂತವಾಗಿ ನಿನ್ನ ಅಂಗಡಿನ ಓಪನ್ ಮಾಡು ಅಂತ. ನಾನ್ ಯಾಕೆ ಅವ್ರ ಹತ್ರ ಎಲ್ಲ ಸಹಾಯ ಕೇಳಬಾರ್ದು? ಇನ್ನು ಮುಂದೆ ನಾನು ನನ್ನ ವ್ಯಾಪಾರನ ಖುದ್ದಾಗಿ ಶುರು ಮಾಡ್ತೀನಿ. ಇನ್ಯಾರ ಮುಂದೆನೂ ನಾನು ಕೈ ಚಾಚಲ್ಲ.
ಇಷ್ಟ್ ಹೇಳಿ ಆ ಶೇಖರ್ ಎಲ್ಲಾ ಮನೆಗಳಿಗೂ ಹೋಗಕ್ಕೆ ಶುರು ಮಾಡ್ತಾನೆ, ಅವನು ಎಲ್ಲಿ ಪಿಜ್ಜಾ ಡೆಲಿವರಿ ಕೊಡ್ತಿದ್ನೋ ಅಲ್ಲಿ. ಶೇಖರ್ನ ಆ ಪರಿಸ್ಥಿತಿ ನೋಡಿ ಎಲ್ರೂ ಅವ್ರಿಗೆ ಸಹಾಯ ಮಾಡ್ತಾ ಇದ್ರು. ಮತ್ತೆ ಸ್ವಲ್ಪ ದಿನಗಳಲ್ಲೇ ಸಿಟಿಯಲ್ಲಿರೋ ಒಂದು ಚಿಕ್ಕ ಅಂಗಡಿನ ಶೇಖರ್ ಬಾಡ್ಗೆ ತಗೊಂಡು ಅಲ್ಲಿ ಪಿಜ್ಜಾ ಮಾಡೋಕ್ಕೆ ಶುರು ಮಾಡ್ದ. ಆದ್ರೆ ಶೇಖರ್ ಅಂಗಡಿ ವ್ಯಾಪಾರ ನಡೀಲಿಲ್ಲ. ಯಾಕಂದ್ರೆ ಸಿಟಿಲಿ ಬ್ರ್ಯಾಂಡೆಡ್ ಪಿಜ್ಜಾ ತಿನ್ನೋ ಜನ್ರು ತುಂಬಾನೇ ಹೆಚ್ಚಾಗಿದ್ರು. ಶೇಖರ್ ಇದೇ ಯೋಚನೆಯಲ್ಲಿ ರಾತ್ರಿಲಿ ಒಂದು ಹಳೇ ಬೇಕ್ರಿ ಮುಂದೆ ಯೋಚನೆ ಮಾಡ್ತಾ ಕೂತಿದ್ದ. ಆಗ ಒಂದು ವ್ಯಕ್ತಿಯ ಧ್ವನಿ ಶೇಖರ್ಗೆ ಕೇಳಿಸುತ್ತೆ.
ಯಾರು ನೀನು? ನನ್ನ ಹೆಸರು ಶೇಖರ್ ಅಂತ. ನೀವ್ಯಾರು? ನನ್ನ ಹೆಸರು ಮೋಹನ್ ಲಾಲ್ ಅಂತ. ಆ ಬೇಕರಿ ಕಾಣ್ತಿದ್ಯಾ? ನಾನ್ ತುಂಬಾ ಹೊತ್ತಿಂದ ನೋಡ್ತಾ ಇದ್ದೀನಿ. ಈ ಬೇಕರಿ ಅಂತೂ ಮುಚ್ಚೋಗಿದೆ. ನನ್ನ ಬೇಕರಿ ಅಂತೂ ಸ್ಟಾರ್ಟ್ ಆಗೋದೇ ರಾತ್ರಿ ಹೊತ್ತಲ್ಲೇ. ನನ್ನ ಬೇಕರಿಯಲ್ಲಿ ವಡಾಪಾವ್ ಅಂತೂ ತುಂಬಾನೇ ಫೇಮಸ್ಸು. ಅಂದ್ಹಾಗೆ ನೀನೇನ್ ಮಾಡ್ತಿದ್ಯಾ? ಈಗ ನಾನ್ ನಿಮ್ಗೆ ಏನಂತ ಹೇಳಿ ತಾತ, ನಾನು ಪಿಜ್ಜಾ ಮಾಡ್ತಿದ್ದೆ. ಸ್ವಲ್ಪ ತಿಂಗಳ ಹಿಂದೆ ಸಾಲ ಮಾಡಿ ನಾನು ಅಂಗಡಿನ ನಡೆಸ್ತಾ ಇದ್ದೆ. ಆದ್ರೆ ಗೊತ್ತಿಲ್ಲ ಯಾಕೆ ಅಂತ ನನ್ ಪಿಜ್ಜಾನ ಯಾರೂ ತಗೋತಾನೆ ಇರ್ಲಿಲ್ಲ. ಯಾಕಂದ್ರೆ ನೀನು ಯಾವ್ದಾದ್ರು ಹೊಸ ಐಟಮ್ ಮಾಡ್ಬೇಕು ಮಗ್ನೆ. ನೀನ್ ಯಾಕೆ ವಡಾಪಾವ್ ಪಿಜ್ಜಾನ ಟ್ರೈ ಮಾಡ್ಬಾರ್ದು?
ವಡಾಪಾವ್ ಪಿಜ್ಜಾ? ನೀವ್ ಏನಂತ ಮಾತಾಡ್ತಿದ್ದೀರಾ ತಾತ? ನಾನ್ ಮೊದಲನೇ ಸರಿ ಈ ಹೆಸರು ಕೇಳ್ತಾ ಇರೋದು. ನನಗೆ ನಿನ್ನ ಸ್ವಭಾವ ತುಂಬಾ ಇಷ್ಟ ಆಯ್ತು ಮಗನೇ. ನಾನ್ ನಿನಗೊಂದು ರಹಸ್ಯವಾದ ವಿಷಯ ಹೇಳ್ತೀನಿ. ನನಗೆ ವಡಾಪಾವ್ ಮಾಡೋದಕ್ಕೆ ತುಂಬಾ ವಿಶೇಷವಾದ ವಿಧಾನಗಳು ಗೊತ್ತು. ಕೆಲವು ವರ್ಷಗಳ ಹಿಂದೆ ನಾನು ವಡಾಪಾವ್ ಪಿಜ್ಜಾ ಮಾಡುವ ವಿಧಾನನ ಒಬ್ಬ ಹೊರದೇಶದವನಿಂದ ಕಲ್ತ್ಕೊಂಡೆ. ನಿನಗ್ ಬೇಕಾದ್ರೆ ನಾನ್ ನಿನಗೆ ಆ ವಿಧಾನನ ಹೇಳ್ಕೊಡ್ತೀನಿ. ಆದ್ರೆ ಒಂದು ಷರತ್ತಿದೆ. ಎಂತ ಷರತ್ತು ತಾತ? ನಾನ್ ನಿನಗೆ ಹೇಳ್ಕೊಡೋ ವಡಾಪಾವ್ ಪಿಜ್ಜಾ ವಿಧಾನನ ಅದಕ್ಕೆ ನೀನು ನನ್ನ ಬೇಕರಿಯಿಂದ ಮಾತ್ರ ವಡಾಪಾವ್ನ ಖರೀದಿ ಮಾಡ್ಬೇಕು. ಆದ್ರೆ ನನ್ನ ಹತ್ರ ವಡಾಪಾವ್ ಖರೀದಿ ಮಾಡೋದಕ್ಕೆ ದುಡ್ಡಿಲ್ಲ. ಏನು ಪರವಾಗಿಲ್ಲ, ನಾನ್ ನಿನಗೆ ಸಾಲ ಕೊಡೋದಕ್ಕೆ ತಯಾರಾಗಿದ್ದೀನಿ. ಆದ್ರೆ ನಿಮ್ ಮಾತನ್ನ ಹೇಗ್ ನಂಬ್ಲಿ ತಾತ? ವಡಾಪಾವ್ ಪಿಜ್ಜಾ ಹೆಚ್ಚಾಗಿ ಸೇಲ್ ಆಗುತ್ತೆ ಅಂತ? ಖಂಡಿತ ಸೇಲ್ ಆಗುತ್ತೆ ಮಗನೇ. ಮತ್ತೆ ನೋಡ್ ನೋಡ್ತಾನೆ ನಿನ್ನ ಜೀವನನೇ ಬದಲಾಗುತ್ತೆ.
ಇಷ್ಟ್ ಹೇಳಿ ಮೋಹನ್ ಲಾಲ್ ತನ್ ಬೇಕ್ರಿ ಒಳಗಡೆ ಕರ್ಕೊಂಡ್ ಹೋಗ್ತಾನೆ. ಶೇಖರ್ ಒಳಗಡೆ ಬಂದ್ ನೋಡ್ದಾಗ ಬೇಕ್ರಿ ತುಂಬಾನೇ ದೊಡ್ಡದಾಗಿರುತ್ತೆ. ಆದ್ರೆ ಅಲ್ಲಿ ಯಾವ ಕಾರ್ಮಿಕರು ಕೆಲ್ಸ ಮಾಡ್ತಾ ಇರ್ಲಿಲ್ಲ. ಕೇವಲ ಮಷೀನ್ಗಳು ಕೆಲ್ಸ ಮಾಡ್ತಾ ಇದ್ವು. ಅದು ಆಟೋಮ್ಯಾಟಿಕ್ ಆಗಿ ವಡಾಪಾವ್ ಮಾಡೋ ಒಂದ್ ಮಷೀನ್ ಆಗಿತ್ತು.
ತಾತ, ಇಲ್ಲಿ ಯಾವುದೇ ಕೆಲ್ಸಗಾರರೇ ಇಲ್ವಲ್ಲ, ಮತ್ತೆ ಇಷ್ಟು ದೊಡ್ಡ ಮಿಷಿನ ಶಬ್ದ ಅಂತೂ ಹೊರಗೆ ಕೇಳಿಸ್ತಾನೇ ಇಲ್ಲ. ಇದು ಆಟೋಮೆಟಿಕ್ ಮಿಷಿನ್ ಕಂದ. ಸ್ವಲ್ಪ ದಿನ ಆದ್ಮೇಲೆ ನಿಂಗೆ ಎಲ್ಲ ಸರಿಯಾಗಿ ಗೊತ್ತಾಗುತ್ತೆ.
ಮೋಹನ್ ಲಾಲ್ ಬೇಕ್ರಿ ಒಳಗಡೆ ಶೇಖರನ್ಗೆ ವಡಾಪಾವ್ ಹೇಗ್ ಮಾಡೋದು ಅಂತ ಹೇಳ್ತಾ ಇದ್ದ. ಸ್ವಲ್ಪ ಹೊತ್ತಲ್ಲೇ ಶೇಖರನ್ಗೆ ಎಲ್ಲ ಅರ್ಥ ಆಯ್ತು. ಶೇಖರ್ ಒಂದಿಷ್ಟು ವಡಾಪಾವ್ಗಳನ್ನ ತಗೊಂಡು ತನ್ನ ಅಂಗಡಿಗೆ ಹೋಗ್ತಾನೆ. ಬೆಳಿಗ್ಗೆ ಅಷ್ಟ್ರಲ್ಲಿ ಎಲ್ಲ ವಡಾಪಾವ್ ಮತ್ತೆ ಪಿಜ್ಜಾಗಳನ್ನ ತಯಾರ್ ಮಾಡ್ತಾನೆ. ಇದರ ಪರಿಮಳ ಇಡೀ ಸಿಟಿ ಪೂರ್ತಿ ಹಬ್ಬುತ್ತೆ. ಅಲ್ಲಿ ಒಬ್ಬ ಯುವಕ ಅದೇ ದಾರಿಯಲ್ಲಿ ಹೋಗ್ತಿರುವಾಗ ಸಡನ್ ಆಗಿ ಶೇಖರ್ ಅಂಗಡಿ ಮುಂದೆ ಗಾಡಿ ನಿಲ್ಸಿ ಅಂಗಡಿ ಹತ್ರ ಬರ್ತಾನೆ.
ಇಲ್ಲಿಂದ ಅಂತೂ ಒಳ್ಳೆ ಪರಿಮಳ ಬರ್ತಾ ಇದೆ. ಇದು ವಡಪಾವ್ ಪಿಜ್ಜಾ ಪರಿಮಳ. ಈ ರೀತಿಯ ಪಿಜ್ಜಾ ಬಗ್ಗೆ ನಾನು ಮೊದಲನೇ ಸರಿ ಕೇಳ್ತಾ ಇರೋದು. ನೋಡೋಣ, ಸ್ವಲ್ಪ ನನಗೂ ಟೇಸ್ಟ್ ಮಾಡಕ್ ಕೊಡಿ.
ಶೇಖರ್ ಒಂದ್ ವಡಾಪಾವ್ ಒಂದ್ ಪಿಜ್ಜಾನ ಕೊಟ್ಟ. ಪಿಜ್ಜಾ ತಿಂದು ಆ ವ್ಯಕ್ತಿಗೆ ತುಂಬಾನೇ ಖುಷಿ ಆಗುತ್ತೆ.
ನಿಮ್ಗೆ ಗೊತ್ತಾ, ನಾನ್ ಪಿಜ್ಜಾ ದಿನ ತಿಂತೀನಿ. ಪಿಜ್ಜಾ ಅಂದ್ರೆ ನನಗೆ ತುಂಬಾ ಇಷ್ಟ. ಆದ್ರೆ ಈ ತರದ ಪಿಜ್ಜಾನ ನಾನು ಇವತ್ತವರೆಗೂ ತಿಂದೇ ಇಲ್ಲ. ಇದು ವಡಪಾವ್ ಪಿಜ್ಜಾ ಸರ್, ನಿಮ್ಗಿದು ಇಷ್ಟ ಆಯ್ತಾ? ನನಗಂತೂ ತುಂಬಾನೇ ಇಷ್ಟ ಆಯ್ತು. ನಾನೊಬ್ಬ ನ್ಯೂಸ್ ರಿಪೋರ್ಟರ್. ನಿನ್ನ ಈ ವಡಪಾವ್ ಪಿಜ್ಜಾನ ಟಿವಿಲಂತೂ ಖಂಡಿತ ಹಾಕಿಸ್ತೀನಿ.
ಇಷ್ಟ್ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟು ಹೋದ. ಸ್ವಲ್ಪ ದಿನಗಳಲ್ಲಿ ನೋಡ್ ನೋಡ್ತಾನೆ ಶೇಖರ್ನ ಪಿಜ್ಜಾ ಮತ್ತೆ ವಡಾಪಾವ್ ತುಂಬಾನೇ ಫೇಮಸ್ ಆಗುತ್ತೆ. ಶೇಖರ್ ತನ್ನ ಸ್ವಂತವಾದ ಮನೆಯನ್ನ ಕೊಂಡ್ಕೊಳ್ತಾನೆ, ಅದು ಸಿಟಿಯಲ್ಲೇ. ಈಗ ಶೇಖರ್ MBA ಕೂಡ ಕಂಪ್ಲೀಟ್ ಮಾಡ್ತಾನೆ. ಈಗ ಅವನ ಪೂರ್ತಿ ಗಮನ ತನ್ನ ವಡಾಪಾವ್ ಪಿಜ್ಜಾ ಬಿಸ್ನೆಸ್ ಮೇಲೆ ಇರುತ್ತೆ. ಸ್ವಲ್ಪ ಸಮಯದ ನಂತರ ಒಂದು ಕಂಪನಿಯ ಮಾಲೀಕ ಶೇಖರ್ಗೆ ಹೇಳ್ತಾನೆ,
ನನ್ನ ಹೆಸರು ಎಡ್ವರ್ಡ್, ನಾನಿರೋದು ಅಮೆರಿಕಾದಲ್ಲಿ. ನಾನು ನಿಮ್ಮ ವಡಪಾವ್ ಪಿಜ್ಜಾ ಬಗ್ಗೆ ತುಂಬಾನೇ ಕೇಳ್ಪಟ್ಟಿದ್ದೀನಿ. ನಾನ್ ನಿಮಗೆ ಏನ್ ಹೇಳಕ್ ಬಂದಿದ್ದೀನಿ ಅಂದ್ರೆ, ನಿಮ್ಮ ಈ ವಡಪಾವ್ ಪಿಜ್ಜಾದ ಬ್ರಾಂಚ್ ನ ಅಮೆರಿಕಾದಲ್ಲೂ ಓಪನ್ ಮಾಡಿ. ನಿಜ ಏನಂದ್ರೆ, ನಾನ್ ನಿಮ್ ಜೊತೆ ಪಾರ್ಟ್ನರ್ಶಿಪ್ ಮಾಡಕ್ ಇಷ್ಟಪಡ್ತಾ ಇದ್ದೀನಿ. ಇದಂತೂ ನಾನು ತುಂಬಾ ಖುಷಿ ಪಡುವಂತ ವಿಷಯ.
ಶೇಖರ್ ಹ್ಯಾಡ್ವರ್ಡ್ ಜೊತೆಗೆ ಪಾರ್ಟ್ನರ್ಶಿಪ್ ಮಾಡ್ಕೊಳ್ತಾನೆ. ನೋಡು ನೋಡುತ್ತಿದ್ದಂತೆ ಶೇಖರ್ನ ವಡಾಪಾವ್ ಮತ್ತೆ ಪಿಜ್ಜಾ ತುಂಬಾನೇ ಫೇಮಸ್ ಆಗುತ್ತೆ. ಸ್ವಲ್ಪ ದಿನಗಳ ನಂತರ ಶೇಖರ್ಗೆ ಬೆಸ್ಟ್ ಬಿಸ್ನೆಸ್ ಮ್ಯಾನ್ ಅಂತ ಅವಾರ್ಡ್ ಸಿಗುತ್ತೆ. ಈ ವಿಷಯನ ತಿಳಿದ ಶೇಖರ್ ತಂದೆ ತಾಯಿ ಊರಿನ ಮುಖ್ಯಸ್ಥನ್ ಜೊತೆ ಶೇಖರ್ ಇದ್ ಮನೆಗೆ ಬರ್ತಾರೆ.
ನನಗ್ ಮುಂಚೆಯಿಂದಲೂ ನಂಬಿಕೆ ಇತ್ತು, ನೀನ್ ದೊಡ್ಡದಾಗಿ ಏನಾದ್ರೂ ಸಾಧನೆ ಮಾಡೇ ಮಾಡ್ತೀಯ ಅಂತ. ನನಗಂತೂ ನನ್ನ ಕಣ್ಣುಗಳನ್ನ ನಂಬಕ್ಕೆ ಆಗ್ತಿಲ್ಲ ಮಗನೇ, ನೀನು ಇಷ್ಟೊಂದು ದೊಡ್ಡ ವ್ಯಕ್ತಿ ಆಗಿದ್ಯಾ ಅಂತ.
ನಿಮ್ಮಪ್ಪ ನಿಜವಾಗ್ಲೂ ಸರಿಯಾಗಿನೇ ಹೇಳ್ತಾ ಇದ್ದಾರೆ ಮಗ್ನೆ. ನನಗಿವಾಗ ಖುಷಿ ಆಗ್ತಿದೆ ನೀನವತ್ತು ನನ್ ಮಾತ್ ಕೇಳಿಲ್ಲ ಅಂತ. ಏನಾದ್ರೂ ನನ್ ಮಾತ್ ಕೇಳಿದ್ರೆ ನಿಮ್ಮಪ್ಪನ್ ತರ ನೀನು ಕೂಡ ಕೂಲಿ ಮಾಡ್ತಾ ಇರ್ತಿದ್ದೆ.
ನನ್ನ ಕ್ಷಮಿಸ್ಬಿಡು ಶೇಖರ್, ನನಗೀಗ ನನ್ನ ತಪ್ಪಿನ ಅರಿವಾಗಿದೆ. ಪ್ರತಿಭೆ ಜೊತೆ ಶಿಕ್ಷಣನೂ ಸೇರಿದ್ರೆ ಅವ್ರನ್ನ ಎದುರ್ಸೋಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ನೀನ್ ಬರೀ ನಮ್ಮ ಊರಿನ ಹೆಸರಷ್ಟೇ ಅಲ್ಲ, ಇಡೀ ದೇಶದ ಹೆಸರನ್ನೇ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಿದ್ಯಾ. ನನಗೆ ನಿನ್ ಬಗ್ಗೆ ಹೆಮ್ಮೆ ಇದೆ.
ಶೇಖರ್ ಮುಖ್ಯಸ್ಥ ಮತ್ತೆ ತನ್ನ ತಂದೆ ತಾಯಿಗೆ ಹೇಳ್ತಾನೆ,
ನನ್ನ ಈ ಸಾಧನೆಗೆ ಕಾರಣ ಯಾರು ಅಂದ್ರೆ ಅವರೇ ಮೋಹನ್ ಲಾಲ್ ಅವರು. ಅವರು ತಮ್ಮ ಬೇಕರಿಯಿಂದ ನನಗೆ ವಡಾಪಾವ್ ಕೊಟ್ಟಿರ್ಲಿಲ್ಲ ಅಂದಿದ್ರೆ ನಾನು ಯಾವತ್ತೂ ಕೂಡ ಇಷ್ಟೊಂದು ದೊಡ್ಡ ವ್ಯಕ್ತಿ ಆಗ್ತಿರ್ಲಿಲ್ಲ. ಇವತ್ತಿಗೂ ಕೂಡ ಅವ್ರ ಫ್ಯಾಕ್ಟ್ರಿಲಿ ಆಗ್ತಿರೋ ವಡಾಪಾವೇ ನಮ್ಮ ಕಂಪನಿಗೆ ಬರ್ತಿದೆ. ಹಾಗಿದ್ರೆ ನೀನು ಅವ್ರಿಗೆ ಧನ್ಯವಾದನ ತಿಳಿಸ್ಬೇಕು ಮಗನೇ. ನೀವು ಬರೋದಕ್ಕೂ ಮುಂಚೆ ನಾನು ಅಲ್ಲಿಗೆ ಹೋಗಕ್ಕೆ ತಯಾರಾಗಿದ್ದೆ. ಹಾಗಿದ್ರೆ ಹೋಗು ಮಗನೇ, ಒಳ್ಳೆ ಕೆಲ್ಸಕ್ಕೆ ತಡ ಮಾಡಬಾರ್ದು.
ಶೇಖರ್ ತನ್ ಕಾರ್ ತಗೊಂಡು ಆ ಬೇಕ್ರಿ ಹತ್ರ ಹೋಗ್ತಾನೆ. ಅವನು ಎಷ್ಟೋ ದಿನಗಳ ನಂತರ ಆ ಬೇಕ್ರಿ ಹತ್ರ ಬರ್ತಾನೆ. ಮೋಹನ್ ಲಾಲ್ ಎಷ್ಟೋ ದಿನಗಳಿಂದ ಶೇಖರ್ ಹತ್ರ ಪೇಮೆಂಟ್ ಕೂಡ ಕೇಳಿರ್ಲಿಲ್ಲ. ಶೇಖರ್ ಬಂದ್ ನೋಡ್ದಾಗ ಆ ಬೇಕ್ರಿ ಹತ್ರ ಯಾವ ವ್ಯಕ್ತಿ ಕೂಡ ಇರ್ಲಿಲ್ಲ. ಆ ಬೇಕ್ರಿ ಬಂದಾಗ್ ಹೋಗಿತ್ತು. ಶೇಖರ್ ಆಶ್ಚರ್ಯದಿಂದ ಆ ಬಂದಾಗಿರೋ ಬೇಕ್ರಿನೇ ನೋಡ್ತಿದ್ದ. ಆಗ ಒಬ್ಬ ವ್ಯಕ್ತಿಯ ಧ್ವನಿ ಶೇಖರ್ಗೆ ಕೇಳಿಸುತ್ತೆ.
ಏನ್ ನೋಡ್ತಾ ಇದ್ದೀರಾ? ನನ್ನ ಹೆಸರು ಶೇಖರ್ ಅಂತ. ಈ ಸಮಯದಲ್ಲಿ ಮೋಹನ್ ಲಾಲ್ ಅವರು ಬೇಕರಿ ಹತ್ರನೇ ಇರ್ತಾರಲ್ಲ, ಆದ್ರೆ ಯಾಕೋ ಇವತ್ತು ಅವ್ರ ಬೇಕರಿ ಇನ್ನೂ ಕ್ಲೋಸ್ ಆಗೇ ಇದೆ. ನೀವೇನಂತ ಮಾತಾಡ್ತಿದ್ದೀರಾ ಸಾರ್? ಈ ಬೇಕರಿ ಅಂತೂ ತುಂಬಾ ವರ್ಷಗಳಿಂದ ಬಂದಾಗಿದೆ. ನೀವ್ ಯಾವ ಮೋಹನ್ ಲಾಲ್ ಬಗ್ಗೆ ಮಾತಾಡ್ತಾ ಇದ್ದೀರೋ ಅವ್ರು ಎಷ್ಟೋ ವರ್ಷದಿಂದ ಇಲ್ಲಿರ್ತಾ ಇದ್ರು. ನೀವೇನ್ ಹೇಳಕ್ ಬರ್ತಾ ಇದ್ದೀರಾ? ಮೋಹನ್ ಲಾಲ್ ಅವರು 1950ರಲ್ಲಿ ಬೇಕರಿಯ ಮಾಲೀಕರಾಗಿದ್ರು. ಮತ್ತೆ ನೀವು? ನಾನಿಲ್ಲಿ ಕೆಲಸ ಮಾಡ್ತಿರುವಂತ ಒಬ್ಬ ಕೆಲ್ಸಗಾರ.
ಇಷ್ಟ್ ಹೇಳಿ ಆ ವ್ಯಕ್ತಿ ಒಂದ್ ಚೆಕ್ಕನ್ನ ತೆಗೆದು ಶೇಖರ್ಗೆ ಕೊಡ್ತಾನೆ.
ಎಷ್ಟೋ ತಿಂಗಳಿಂದ ಈ ಚೆಕ್ಕು ಇಲ್ಲೇ ಬಿದ್ದು ಸಿಗ್ತಾ ಇತ್ತು. ಇದ್ರಲ್ಲಿ ಯಾರೋ ಶೇಖರ್ ಅನ್ನೋ ವ್ಯಕ್ತಿಯ ಸಿಗ್ನೇಚರ್ ಬೇರೆ ಇತ್ತು. ಅದು ನೀವೇನಾ? ಹಾ, ಅದು ನಾನೇ. ನಿಮ್ಗೇನು ಆಗಿಲ್ಲ ತಾನೆ? ನೀವು ಎಂತ ವ್ಯಕ್ತಿಗೆ ಚೆಕ್ ಬರ್ದು ಕಳಿಸ್ತಿದ್ದೀರಾ ಅಂದ್ರೆ ಅವ್ರು ಈ ಪ್ರಪಂಚದಿಂದ 60-70 ವರ್ಷದ ಹಿಂದೆನೆ ಹೋಗಿದ್ದಾರೆ.
ಇಷ್ಟ್ ಹೇಳಿ ಅವನಲ್ಲಿಂದ ಹೊರಟು ಹೋಗ್ತಾನೆ. ಈಗ ಶೇಖರ್ಗೆ ಎಲ್ಲಾ ವಿಷಯಗಳು ಪೂರ್ತಿಯಾಗಿ ಅರ್ಥ ಆಗುತ್ತೆ. ಅವನಿಗ್ ಗೊತ್ತಾಗುತ್ತೆ ಅವನಿಗ್ ಬರ್ತಿರೋ ಅಂತ ವಡಾಪಾವ್ ಮತ್ತೆ ಅವ್ನ್ ಮಾಡ್ತಿದ್ದಂತ ಪಿಜ್ಜಾ ಒಂದು ಪವಾಡ ಅಂತ. ಶೇಖರ್ ಏನು ಮಾತಾಡ್ದೆ ಅಲ್ಲಿಂದ ಸುಮ್ನೆ ಹೊರಟು ಹೋಗ್ತಾನೆ. ಆದ್ರೆ ಇವತ್ತಿಗೂ ಕೂಡ ವಡಾಪಾವ್ ಪಿಜ್ಜಾ ಮಾಡೋದ್ರಲ್ಲಿ ಪ್ರಸಿದ್ಧನಾಗಿದ್ದಾನೆ.
ಒಂದು ಚಿಕ್ಕ ಹುಡುಗ ರಸ್ತೆಯಲ್ಲಿ ನ್ಯೂಸ್ ಪೇಪರ್ನ ಮಾರ್ತಿರ್ತಾನೆ. ಅವನ ಹೆಸರು ರಮಣ್ ಅಂತ.
ಇವತ್ತಿನ ಬಿಸಿ ಬಿಸಿ ಸುದ್ದಿ, ಇವತ್ತಿನ ಬಿಸಿ ಬಿಸಿ ಸುದ್ದಿ.
ಅವನು ಎಲ್ಲಿ ನ್ಯೂಸ್ ಪೇಪರ್ನ ಮಾರಾಟ ಮಾಡ್ತಿರ್ತಾನೋ ಅಲ್ಲಿ ಬಹಳಷ್ಟು ಜನ ಇರ್ತಾರೆ. ಆದ್ರೆ ಯಾರೂ ಕೂಡ ರಮಣ್ ಕಡೆ ಗಮನ ಕೊಡ್ತಾ ಇರಲ್ಲ.
ಆಗ ವಿಕ್ರಮ್ ಅಂತ ಒಬ್ಬ ಮನುಷ್ಯ ರಮಣ್ ಹತ್ರ ಬರ್ತಾನೆ.
ಅರೆ ಬಾಬು, ಪೇಪರ್ ಕೊಡು. ಏನಿದೆ ಇವತ್ತಿನ ಸುದ್ದಿ? ಇಂಡಿಯಾ T20 world ಕಪ್ನ ಗೆದ್ದಿದೆ. ನಮ್ಮ ದೇಶದ ಹೆಸರಿಗೆ ಹೆಮ್ಮೆ ಬಂದಿದೆ. <laughs> ಇದಂತೂ ಅದ್ಭುತ ವಿಷಯ. ನೀನು ಎಷ್ಟನೇ ಕ್ಲಾಸ್ ಓದ್ತಿದ್ಯಾ? ನಾನು ಸ್ಕೂಲ್ಗೆ ಹೋಗೋದಿಲ್ಲ, ನ್ಯೂಸ್ ಪೇಪರ್ ಮಾರ್ತೀನಿ. ನಾನು ಯಾವತ್ತೂ ಸ್ಕೂಲಿಗೆ ಹೋಗಿಲ್ಲ.
ವಿಕ್ರಮ್ಗೆ ಈ ಮಾತಿಂದ ಬಹಳ ಬೇಜಾರಾಗತ್ತೆ.
ಆದ್ರೆ ನಿಂದು ಓದೋ ವಯಸ್ಸಲ್ವಾ? ನಿಮ್ಮ ಅಪ್ಪ ಅಮ್ಮ ಎಂಥವ್ರು ಇಂಥ ಚಿಕ್ಕ ವಯಸ್ಸಲ್ಲಿ ಓದೋ ವಯಸ್ಸಲ್ಲಿ ಕೆಲ್ಸಕ್ಕೆ ಹಾಕಿದಾರ? ಇಲ್ಲ, ಇದ್ರಲ್ಲಿ ಅವ್ರದ್ದೇನು ತಪ್ಪಿಲ್ಲ. ಅವರಂತೂ ಈ ಭೂಮಿ ಮೇಲೆ ಇಲ್ವಲ್ಲ. ಅಪ್ಪ ಅಂತೂ ನಾನು ಹುಟ್ಟಕ್ ಮುಂಚೆನೇ ಸತ್ತೋಗ್ಬಿಟ್ಟಿದ್ರಂತೆ. ಮತ್ತೆ ನಮ್ಮಮ್ಮ ಅಂತೂ ಮನೆ ಮನೇಲಿ ಪಾತ್ರೆ ತೊಳೆಯೋ ಕೆಲಸ ಮಾಡ್ತಾಯಿದ್ರು. ಇದರಿಂದ ಮನೆ ನಡೆಸೋದು ತುಂಬಾನೇ ಕಷ್ಟ ಆಗ್ತಾ ಇತ್ತು.
ನಿಮ್ಮಮ್ಮಗೆ ಗೊತ್ತಾ ನೀನು ಇಲ್ಲಿ ರೋಡ್ ಮೇಲೆ ಪೇಪರ್ ಮಾರೋದು?
ಇಲ್ಲ, ಅವರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಅವರಿಗೆ ನಾನು ಕೆಲಸ ಮಾಡೋದ್ರ ಬಗ್ಗೆ ಅರಿವೇ ಇಲ್ಲ. ಆದ್ರೆ ನನಗೆ ಅವ್ರನ್ನ ಚೆನ್ನಾಗಿ ಸಾಕ್ಬೇಕು ಅಂತ ಆಸೆ.
ಅವನಿನ್ನೇನ್ ಹೇಳ್ತಾ ಇರ್ತಾನೆ, ಅಷ್ಟ್ರಲ್ಲಿ ಅಲ್ಲಿ ಪೊಲೀಸ್ ಬರ್ತಾರೆ. ಮತ್ತೆ ಆ ಕಡೆ ಈ ಕಡೆ ರಸ್ತೆ ಬದಿಯಲ್ಲಿರುವಂತ ಅಂಗಡಿಗಳನ್ನ ಹೊಡೆಯಕ್ ಶುರು ಮಾಡ್ತಾರೆ. ಆಗ ರಮನ್ನ ಅಂಗಡಿ ಕೂಡ ಮುರಿದು ಹೋಗುತ್ತೆ.
ಅರೆ ಹೋಗಿ ಹೋಗಿ, ಎಲ್ಲ ಜಾಗ ಖಾಲಿ ಮಾಡಿ, ಬೇಗ ಬೇಗ ಎಲ್ಲರೂ ಎತ್ತಿ.
ಇದನ್ನೆಲ್ಲ ನೋಡಿ ವಿಕ್ರಮ್ಗೆ ಬಹಳ ಬೇಜಾರಾಗುತ್ತೆ. ಆಮೇಲೆ ಅವನು ರಮನ್ನ ಹುಡ್ಕಕ್ ಶುರು ಮಾಡ್ತಾನೆ. ಆಮೇಲೆ ಪೊಲೀಸ್ ಎಲ್ಲ ಅಂಗಡಿಯವ್ರ ಜೊತೆ ರಮನ್ನ ಕೂಡ ಗಾಡಿಯಲ್ಲಿ ಕೂರ್ಸ್ಕೊಂಡು ಹೊರಟ್ಬಿಡ್ತಾರೆ. ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ.
ಹೇ ದೇವ್ರೇ, ಆ ಚಿಕ್ಕ ಹುಡ್ಗನು ಪೊಲೀಸವ್ರು ಕರ್ಕೊಂಡೋಗಿದ್ದಾರೆ. ಅವನವ್ರ ಅಮ್ಮಂಗೆ ಗೊತ್ತಿಲ್ದಿರ ಸಂಪಾದನೆ ಮಾಡ್ತಿದ್ದ. ನಾನು ಅವನಿಗೆ ಸಹಾಯ ಮಾಡಬೇಕು.
ವಿಕ್ರಮ್ ಕೂಡ ಪೊಲೀಸ್ ಸ್ಟೇಷನ್ ತಲುಪ್ತಾನೆ. ಮತ್ತೆ ಅಲ್ಲಿ ಒಬ್ಬ ಪೊಲೀಸ್ ಜೊತೆ ಮಾತಾಡ್ತಾನೆ.
ಸರ್, ಯಾಕೆ ನೀವು ಇವರೆಲ್ಲರನ್ನೂ ಇಲ್ಲಿ ಇಟ್ಕೊಂಡಿರೋದು? ಇವರೆಲ್ಲರೂ ಅವ್ರ ಪಾಡ್ಗೆ ಅವ್ರ ಕೆಲಸ ಮಾಡ್ತಾಯಿದ್ರು.
ಅರೇ, ಇವರೆಲ್ಲರೂ ಪರ್ಮಿಷನ್ ಇಲ್ದಿರ ಮೈನ್ ರೋಡಲ್ಲಿ ಇವ್ರ ಅಂಗಡಿ ಹಾಕೊಂಡಿದ್ರು, ಅದರಿಂದ ಜಾಮ್ ಆಗ್ತಿತ್ತು. ಅರೇ, ಇವ್ರ ಹೊಟ್ಟೆ ಮೇಲೆ ಹೊಡೆಯಕ್ಕೆ ನಮ್ಗೇನು ಆಸೆ ಇಲ್ಲ, ಆದ್ರೆ ಏನು ಮಾಡೋದು, ನಮಗೆ ಆರ್ಡರ್ ಬಂದಿದೆ.
ವಿಕ್ರಮ್ ಪೊಲೀಸ್ನ ಮಾತುಗಳನ್ನ ಕೇಳ್ತಾನೆ ಮತ್ತೆ ರಮನ್ ಕಡೆ ನೋಡ್ತಾನೆ. ಆಮೇಲೆ ಅವನು ಪೊಲೀಸ್ ಹತ್ರ ಹೇಳ್ತಾನೆ,
ಸರ್, ನಾನು ಆ ಹುಡುಗನ ಬಿಡ್ಸ್ಕೊಂಡೋಗಕ್ಕೆ ಬಂದಿದ್ದೀನಿ. ಅವನ್ನ ನೀವು ಬಿಟ್ಬಿಡಿ ಪ್ಲೀಸ್. ಅವ್ರ ಮನೇಲಿ ಅಮ್ಮ ಕಾಯ್ತಾ ಇರ್ತಾರೆ.
ಅರೆ ಅರೆ ಸರಿ, ಇಲ್ಲಿ ಸೈನ್ ಮಾಡಿ ಅವನ್ನ ಕರ್ಕೊಂಡೋಗಿ, ಆಯ್ತಾ?
ವಿಕ್ರಮ್ ರಮಣ್ಣ ಕರ್ಕೊಂಡು ಅವನ್ ಜೊತೆ ಹೊರಗ್ ಬರ್ತಾನೆ.
ನಿಂಗೆ ಹಸ್ವಾಗ್ತಿದ್ಯಾ? ಅರೆ ಆಗ್ತಿರುತ್ತೆ, ನಡಿ, ನಿಂಗೆ ಊಟ ಕೊಡಿಸ್ತೀನಿ.
ವಿಕ್ರಮ್ ರಮಣ್ಣ ಕರ್ಕೊಂಡು ಒಂದು ಫುಡ್ ಪ್ಲಾಜಾಗೆ ಬರ್ತಾನೆ. ಆ ಫುಡ್ ಪ್ಲಾಜಾ ವಿಕ್ರಮ್ದೇ ಆಗಿರುತ್ತೆ. ಅಲ್ಲಿ ಪಿಜ್ಜಾ, ಬರ್ಗರ್ ಮತ್ತೆ ಮೋಮೋಸ್ ಅಂತ ಫಾಸ್ಟ್ ಫುಡ್ ಸಿಗ್ತಿರತ್ತೆ.
ಹೇಳು ಹೇಳು, ನೀನೇನು ತಿಂತ್ಯಾ?
ಪಿಜ್ಜಾ ತಿಂತ್ಯಾ? ಇಲ್ಲ, ನನ್ನ ಹತ್ರ ಹಣ ಇಲ್ಲ. ನೀವು ನನ್ನ ಬಿಡ್ಸ್ಕೊಂಡು ಬಂದ್ರಿ ಅಲ್ವಾ, ನನಗೆ ಅಷ್ಟೇ ಸಾಕು ಇವಾಗ. ಅರೇ, ಈ ಫುಡ್ ಪ್ಲಾಜಾ ನಂದೇ, ನನಗೆ ಹಣ ಏನು ಕೊಡಬೇಡ. ನಿಂಗೆ ಏನು ಬೇಕೋ ಅದನ್ನ ಮನ್ಸ್ಫೂರ್ತಿಯಾಗಿ ತಿನ್ನು. ನೀನ್ ನನ್ನ ನಿಮ್ಮ ಅಣ್ಣ ಅಂತ ಅನ್ಕೋ.
ರಮನ್ಗೆ ವಿಕ್ರಮ್ ಪಿಜ್ಜಾ ಕೊಡಿಸ್ತಾನೆ. ಆ ಪಿಜ್ಜಾ ಒಂದು ಪೀಸ್ನ ತಗೊಂಡು ಮತ್ತೆ ಅಲ್ಲೇ ಇಟ್ಬಿಡ್ತಾನೆ. ವಿಕ್ರಮ್ ಇದನ್ನ ನೋಡಿ ರಮನ್ ಹತ್ರ ಕೇಳ್ತಾನೆ,
ಏನಾಯ್ತು ರಮನ್, ಇದು ನಿನಗೆ ಇಷ್ಟ ಆಗಿಲ್ವಾ? ನೀನು ಯಾವತ್ತೂ ಇದನ್ನ ತಿಂದೇ ಇಲ್ಲ ಅಲ್ವಾ?
ರಮನ್ ಅವನ ತಲೆ ಅಲ್ಲಾಡಿಸ್ತಾನೆ. ಅದ್ರಿಂದ ಅವನು ಇದು ಚೆನ್ನಾಗಿಲ್ಲ ಅಂತ ಹೇಳಕ್ಕೆ ಬಯಸ್ತಾನೆ. ಅವನಿಗೆ ಸ್ವಲ್ಪ ಕೂಡ ಇಷ್ಟ ಆಗ್ಲಿಲ್ಲ.
ನನಗೆ ಮನೆಗೆ ಹೋಗಬೇಕು. ನಮ್ಮಮ್ಮ ನನಗೋಸ್ಕರ ಬಿಸಿ ಬಿಸಿ ಊಟ ಮಾಡಿ ಇಟ್ಟಿರ್ತಾರೆ. ಅದು ಇದಕ್ಕಿಂತ ರುಚಿಕರವಾಗಿರುತ್ತೆ. ನಾನು ಅದನ್ನೇ ತಿಂತೀನಿ. ನಿಮ್ಮ ಸಹಾಯಕ್ಕೆ ಧನ್ಯವಾದ. ಅರೆ, ನೀನು ಆ ರೀತಿ ಎಲ್ಲ ಹೇಳಬಾರ್ದು ಆಯ್ತಾ? <laughs> ಮತ್ತೆ ಇನ್ಮೇಲೆ ನೀನು ರೋಡ್ ಸೈಡಲ್ಲಿ ಅಂಗಡಿ ಇಡಂಗಿಲ್ಲ. ನೀನು ನಾಳೆಯಿಂದ ನಾನು ಫುಡ್ ಪ್ಲಾಜಾಗೆ ಬರಬೇಕು, ನಾನು ನಿನಗೆ ಕೆಲಸ ಕೊಡ್ತೀನಿ. ಸರಿ, ನಾನು ನಾಳೆ ಬರ್ತೀನಿ.
ವಿಕ್ರಮ್ ಕೂಡ ಅವನ ಮನೆಗೆ ಹೊರಟೋಗ್ತಾನೆ. ಮತ್ತೆ ಬೆಳಿಗ್ಗೆ ಅವನು ಕೂತ್ಕೊಂಡು ಯೋಚಿಸ್ತಿರ್ತಾನೆ.
ಆ ಮಗು ಅವ್ರ ಅಮ್ಮಂಗೆ ಸಹಾಯ ಮಾಡಬೇಕು ಅಂತ ಅನ್ಕೊಂಡಿದ್ದ. ಅವನು ವಯಸ್ಸಿಗೆ ಮೀರಿ ಯಾವಾಗಲೇ ಬುದ್ಧಿ ಕಲ್ತಿದ್ದಾನೆ. <laughs> ಅವನು ತನ್ನ ಬಗ್ಗೆ ಚಿಂತೆನೇ ಮಾಡ್ತಿಲ್ಲ. ಅವನ ಜೀವನದಲ್ಲಿ ತುಂಬಾನೇ ನೋಡಬೇಕಾಗಿದೆ. ಅವನು ಇವತ್ತು ಬಂದರೆ ಅವನಿಗೆ ಹೇಳ್ಬಿಡ್ತೀನಿ, ನೀನು ಸ್ಕೂಲ್ ಫೀಸ್ನ ನಾನು ಕೊಡ್ತೀನಂತ. ಅವನು ಚೆನ್ನಾಗಿ ಓದಬೇಕಷ್ಟೇ.
ಬೆಳಿಗ್ಗೆ ಬೆಳಿಗ್ಗೆನೆ ರಮನ್ ವಿಕ್ರಮ್ನ ಫುಡ್ ಪ್ಲಾಜಾಗೆ ಬಂದ್ಬಿಡ್ತಾನೆ. ಅವನು ಕೆಲಸ ಮಾಡಕ್ಕೆ ರೆಡಿಯಾಗಿ ಬರ್ತಾನೆ. ವಿಕ್ರಮ್ ಅವನಿಗೆ ನಾನ್ ನಿನಗೆ ಓದಿಸ್ತೀನಿ ಅಂತ ಹೇಳಿದ ಕೂಡ್ಲೆ ರಮನ್ ಹೇಳ್ತಾನೆ,
ಇಲ್ಲ, ನಾನು ನನ್ನ ಸ್ಕೂಲ್ ಫೀಸ್ನ ನಾನೇ ಕಟ್ಕೊಬೇಕು ಅಂದ್ಕೊಂಡಿದ್ದೀನಿ. ನೀವೇನಾದರೂ ನನಗೆ ಕೆಲಸ ಕೊಡಂಗಿದ್ರೆ ನಾನು ಅವಾಗ ಸಹಾಯ ಪಡ್ಕೊತೀನಿ. ನನಗೆ ಯಾರ ಸಹಾಯನೂ ಇಷ್ಟ ಆಗಲ್ಲ. ಅರೆ, ನೀನಂತೂ ತುಂಬ ಸ್ವಾಭಿಮಾನಿ, ಮತ್ತೆ ಈ ಮಾತು ತುಂಬ ಚೆನ್ನಾಗಿದೆ. ಸರಿ, ಹಾಗಾದ್ರೆ ನೀನು ಸಂಜೆವರೆಗೂ ಇಲ್ಲಿ ಕೆಲಸ ಮಾಡಿಬಿಟ್ಟು ಉಳ್ದಿರೋ ಊಟನ ಮನೆಗೆ ತಗೊಂಡೋಗು, ಸರಿನಾ?
ರಮನ್ ಇದನ್ನ ಒಪ್ಕೊಳ್ತಾನೆ ಮತ್ತೆ ಫುಡ್ ಪ್ಲಾಜಾಲಿ ಕೆಲಸ ಮಾಡಕ್ಕೆ ಶುರು ಮಾಡ್ತಾನೆ. ಒಂದ್ ರಾತ್ರಿ ಅವನು ಒಬ್ನೇ ಕೂತ್ಕೊಂಡು ಉಳ್ದಿರೋ ಅಂತ ಪಿಜ್ಜಾನ ತಿಂತಾ ಇರ್ತಾನೆ. ಆಗ ವಿಕ್ರಮ್ ಅಲ್ಲಿಗೆ ಬರ್ತಾನೆ. ಮತ್ತೆ ಅವನ ಕಣ್ಣು ರಮನ್ನ ಪಿಜ್ಜಾ ಮೇಲೆ ಬೀಳುತ್ತೆ.
ರಮನ್, ನಿಂಗಿದು ಇಷ್ಟ ಆಗ್ತಿರ್ಲಿಲ್ಲ ಅಲ್ವಾ? ನೀನು ಅದಕ್ಕೆ ಏನು ಹಾಕೊಂಡು ತಿಂತಾ ಇದೀಯಾ? ಇದಿವಾಗ ಹೇಗನ್ಸಿದೆ? ಹಾ, ಇದು ಕಸ್ಟಮರ್ ಆರ್ಡರ್ ಮಾಡಿ ಬಿಟ್ಬಿಟ್ಟಿದ್ರು. ಮತ್ತೆ ನಮ್ಮಮ್ಮ ನನಗೆ ಟಿಫನ್ಗೆ ಕಲ್ಲಂಗಡಿಯನ್ನು ಕಟ್ ಮಾಡಿ ಕೊಟ್ಟಿದ್ರು. ಮತ್ತೆ ನನ್ನ ಕಲ್ಲಂಗಡಿನ ಈ ಪಿಜ್ಜಾ ಮೇಲೆ ಹಾಕೊಂಡ್ಬಿಟ್ಟೆ. ಮತ್ತೆ ನಂಗೆ ಇವಾಗ ಇದನ್ನ ತಿನ್ನಕ್ಕೆ ತುಂಬ ಚೆನ್ನಾಗನ್ಸಿದೆ. ಈಗ ಇದು ತುಂಬ ರುಚಿಯಾಗಿದೆ.
ವಿಕ್ರಮ್ಗೆ ರಮನ್ ಹೇಳಿದಂತ ಮಾತು ಬಹಳ ಒಳ್ಳೇದು ಅನ್ಸುತ್ತೆ. ಅವನ್ಗೆ ಇಲ್ಲಿ ಇನ್ನೊಂದು ತರ ಪಿಜ್ಜಾ ಮಾಡಕ್ಕೆ ಐಡಿಯಾ ಬರತ್ತೆ. ಅವನು ರಾತ್ರಿ ಪೂರ್ತಿ ಕೂತ್ಕೊಂಡು ಈ ಐಡಿಯಾ ಮೇಲೆ ಕೆಲಸ ಮಾಡ್ತಾನೆ.
ಮಾರನೇ ದಿನ ಅವನು ಕಲ್ಲಂಗಡಿ ಪಿಜ್ಜಾವನ್ನ ಲಾಂಚ್ ಮಾಡ್ತಾನೆ. ಈ ಪಿಜ್ಜಾ ಬಹಳ ಸ್ವಾದಿಷ್ಟವಾಗಿರತ್ತೆ. ಬಹಳ ಬೇಗ ವಿಕ್ರಮ್ನ ಅಂಗಡಿ ಕಲ್ಲಂಗಡಿ ಪಿಜ್ಜಾಗೆ ಫೇಮಸ್ ಆಗ್ಬಿಡುತ್ತೆ. ದೂರ ದೂರದಿಂದ ಎಲ್ರೂ ವಿಕ್ರಮ್ನ ಪಿಜ್ಜಾ ತಿನ್ನಕ್ಕೆ ಬರ್ತಾರೆ. ವಿಕ್ರಮ್ ಇದೆಲ್ಲದಕ್ಕೂ ಕಾರಣ ರಮಣ್ ಅಂತ ಹೇಳ್ತಾನೆ.
<laughs> ರಮನ್, ನೋಡು, ನಿನ್ ಸ್ಪೆಷಲ್ ಪಿಜ್ಜಾ ಜನರಿಗೆ ಎಷ್ಟೊಂದು ಇಷ್ಟ ಆಗ್ಬಿಟ್ಟಿದೆ. ನೀನೇ ನನಗೆ ಕಲ್ಲಂಗಡಿಯನ್ ಪಿಜ್ಜಾ ಮಾಡೋಕೆ ಐಡಿಯಾ ಕೊಟ್ಟಿದ್ದು. ಹಾಗಾಗಿ ನೀನು ಇನ್ಮೇಲೆ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಈ ಪಿಜ್ಜಾಯಿಂದ ನಂಗೆ ಎಷ್ಟು ಸಂಪಾದನೆ ಆಗುತ್ತೋ ಅದನ್ನೆಲ್ಲ ನಿನಗೆ ಕೊಟ್ಬಿಡ್ತೀನಿ. ಯಾಕಂದ್ರೆ ಇದರ ಹಕ್ಕುದಾರ ನೀನೇ ಆಗಿದ್ಯಾ. ಇನ್ಮೇಲಿಂದ ನೀನು ಬರೀ ಓದಬೇಕು ಮತ್ತೆ ನನ್ನ ಹೆಸರನ್ನ ಬೆಳೆಸ್ಬೇಕು, <laughs> ಸರಿನಾ? ಸರಿ ಅಣ್ಣ, ಆಯ್ತು.
ಇದಾದ್ಮೇಲೆ ರಮಣ್ಣ ಓದು ಕೂಡ ಬಹಳ ಚೆನ್ನಾಗಿ ನಡೆಯುತ್ತೆ. ಮತ್ತೆ ಅವನು ಜೀವನದಲ್ಲಿ ಬಹಳ ಮುಂದೆ ಬರ್ತಾನೆ. ಮತ್ತೆ ಅವನು ಅವರ ತಾಯಿ ಮತ್ತೆ ವಿಕ್ರಮ್ನ ಹೆಸರು ಉಳಿಸ್ತಾನೆ. ಸೋನ್ಪುರ್ ಹಳ್ಳಿ ಬಿದಿರು ಬೆಳೆಯೋದಕ್ಕೆ ಅಂತಾನೆ ಬಹಳ ಫೇಮಸ್ ಇತ್ತು. ಅಲ್ಲಿ ಬಹಳಷ್ಟು ವರ್ಷಗಳಿಂದ ಬಿದಿರ್ನ ಬೆಳೀತಾ ಇದ್ರು. ದಿನೇಶ್ದು ಒಂದು ಬಿದಿರಿನ ಹೊಲ ಇತ್ತು. ಅವನ ಮಗ ರಾಜೇಶ್ ಕೂಡ ಅದೇ ಕೆಲಸ ಮಾಡ್ತಿದ್ದ.
ಅರೆ ರಾಜೇಶ್, ನಮ್ಗೆ ಬಿದಿರು ಆರ್ಡರ್ ಬಂತಲ್ಲ, ಅದನ್ನೆಲ್ಲ ಕಳಿಸ್ಬಿಟ್ಟಿಯಾ?
ಹಾಂ ಹೌದಪ್ಪ, ನಿನ್ನೆ ಸಂಜೆನೇ ಅದೆಲ್ಲ ಕಳಿಸ್ಬಿಟ್ಟಪ್ಪ. ಅದು ಸರಿಯಾಗಿ ಆರ್ಡರ್ ಹೋಗಿರುತ್ತೆ. ದುಡ್ಡು ಕೂಡ ಇವತ್ತೇ ನಮಗೆ ಸಿಕ್ಬಿಡುತ್ತೆ ಅಪ್ಪ.
ಸಂಜೆ ಆಗುತ್ತೆ. ಮತ್ತೆ ದಿನೇಶ್ನ ಮನೆಯ ಮುಂದೆ ಒಂದು ಬಿದಿರಿನ ಟ್ರಕ್ ನಿಂತಿರುತ್ತೆ.
ಅರೆ, ಈ ಟ್ರಕ್ ಏನಕ್ಕೆ ವಾಪಸ್ ಬಂತು? ಬಿದ್ರನ್ನ ಇಳಿಸಿ ಇದು ಪೇಮೆಂಟ್ ತಗೊಂಬರ್ಬೇಕಿತ್ತಲ್ಲ.
ದಿನೇಶ್ ಒಳಗಡೆಯಿಂದ ರಾಜೇಶ್ನ ಕರೀತಾನೆ. ರಾಜೇಶ್ ಒಳಗಡೆಯಿಂದ ಬರ್ತಾನೆ ಮತ್ತೆ ಬಹಳ ಬೇಜಾರಾಗಿರ್ತಾನೆ.
ರಾಜೇಶ್, ಇಲ್ಲಿ ನೋಡಪ್ಪ, ಟ್ರಕ್ ವಾಪಸ್ ಬಂದಿದೆ.
ಹಾಂ ಅಪ್ಪ, ನಂಗೆ ಗೊತ್ತು. ನಗರದಲ್ಲಿ ಬಿದಿರು ತಗೊಂತಾರಲ್ಲ, ಅವ್ರ ಫೋನ್ ಬಂದಿತ್ತು. ಅವರಿಗೆ ನಮ್ಗಿಂತ ಕಮ್ಮಿಯಾಗಿ ಎಲ್ಲೋ ಬಿದಿರು ಸಿಗ್ತಾ ಇದೆ. ಅದರಿಂದ ಅವ್ರು ನಮ್ಮ ಹತ್ರ ಬಿದಿರು ತಗೊಳ್ಳಲ್ಲ.
ಅರೆ, ಹೇಳ್ದೆ ಕೇಳ್ದೆ ಅವರು ಹೇಗೆ ಹೀಗೆ ಮಾಡೋಕ್ಕಾಗುತ್ತೆ? ನಮಗೆ ದುಡ್ಡಿನ ಅವಶ್ಯಕತೆ ಎಷ್ಟಿದೆ ಗೊತ್ತಾ? ಇಷ್ಟು ಬಿದ್ರನ್ನ ನಾವ್ ಏನ್ ಮಾಡೋದು? ಅವ್ರ ಹತ್ರ ಹೇಳು, ಅದೇ ರೇಟಿಗೆ ನಾವು ಕೊಡ್ತೀವಿ ಅಂತ.
ಅಪ್ಪ, ನಾನು ಹತ್ರ ಮಾತಾಡ್ದೆ, ಆದರೆ ನಮ್ಮ ಹತ್ರ ಅವರು ಬ್ಯಾಂಬು ತಗೊಳ್ಳೋದಕ್ಕೆ ತಯಾರೇ ಇಲ್ಲ ಅಪ್ಪ. ಅದು ಮಾತ್ರ ಅಲ್ಲ, ಇದನ್ನ ಅರ್ಧ ರೇಟಿಗೆ ಕೊಡ್ತೀನಿ ಅಂತ ಕೂಡ ನಾನು ಅವ್ರ ಹತ್ರ ಹೇಳ್ದೆ ಅಪ್ಪ. ಆದ್ರೆ ಒಪ್ಕೊಂಡೇ ಇಲ್ಲ.
ದಿನೇಶ್ ಮತ್ತೆ ರಾಜೇಶ್ಗೆ ಈ ಆರ್ಡರಿಂದ ಬಹಳ ಆಸೆ ಇತ್ತು. ಸ್ವಲ್ಪ ದಿನಗಳಿಂದ ಅವರ ಕೆಲಸ ಕಾರ್ಯ ಅಷ್ಟೇನ್ ಚೆನ್ನಾಗಿ ನಡೀತಿರ್ಲಿಲ್ಲ. ಈಗ ಇಷ್ಟೊಂದು ದೊಡ್ಡ ಆರ್ಡರ್ ವಾಪಸ್ ಬಂದಿರೋದ್ರಿಂದ ಅವರ ಭವಿಷ್ಯ ಮುಂದೆ ಕಗ್ಗತ್ತಲಾಗಿ ಕಾಣಿಸ್ತಿದೆ. ಒಂದಿನ ರಾಜೇಶ್ ದಿನೇಶ್ ಹತ್ರ ಹೋಗ್ತಾನೆ ಮತ್ತೆ ಹೇಳ್ತಾನೆ,
ಅಪ್ಪ, ನೀನು ಚಿಂತೆ ಪಡಬೇಡ, ನನ್ನ ಹತ್ರ ಒಂದು ಯೋಚನೆ ಇದೆ. ಇದೆಲ್ಲವನ್ನ ಏನು ಮಾಡಬೇಕು ಅಂತ ನಂಗೆ ಗೊತ್ತಪ್ಪ.
ಆ, ಏನ್ ಮಾಡ್ತೀಯಪ್ಪ? ನಂಗೇನ್ ಮಾಡ್ಬೇಕು ಅಂತನೂ ಹೊಳಿತಾನೇ ಇಲ್ಲ. ನನ್ನೆಲ್ಲ ಸ್ನೇಹಿತರ ಹತ್ರ ಸಹಾಯ ಕೇಳಕ್ ಹೋದೆ.
ಆದರೆ ನಮಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ. ಎಲ್ಲರ ಸ್ಥಿತಿ ಸರಿ ಇಲ್ಲಪ್ಪ. ಮಾರ್ಕೆಟಲ್ಲಿ ಬಿದಿರು ರೇಟು ಕಮ್ಮಿ ಆಗ್ತಾ ಹೋಗ್ತಾ ಇದೆ.
ಅದಕ್ಕೆ ಅಪ್ಪ, ಇನ್ಮುಂದೆ ನಾವು ಬಿದಿರು ವ್ಯಾಪಾರವನ್ನ ಮಾಡೋದೇ ಬೇಡ.
ಅರೆ, ನಮ್ಮ ಹತ್ರ ಬೇರೆ ಮಾಡೋದಕ್ಕೆ ಏನಿದೆ? ಏನ್ ಮಾಡೋಕ್ಕಾಗತ್ತೆ ಹೇಳು?
ಅಪ್ಪ, ಇದನ್ನಿಟ್ಕೊಂಡು ನಾವು ಪಿಜ್ಜಾ ಮಾಡೋಣ.
ಹಾ? ಏನು ಪಿಜ್ಜಾ? ಅದು ಹೇಗೆ?
ಸಿಟಿಯಿಂದ ನಮ್ಮ ಫ್ರೆಂಡ್ ಫೋನ್ ಮಾಡಿದ್ದಪ್ಪ. ನನ್ನ ಅವಸ್ಥೆನ ಹೇಳಿಕೊಳ್ಳೆ ಅವನು ಒಳ್ಳೆ ಐಡಿಯಾವನ್ನ ಕೊಟ್ಟ ಗೊತ್ತಾ? ನಗರದಲ್ಲಿ ಪಿಜ್ಜಾ ಜಾಸ್ತಿ ತಿಂತಾರೆ, ವಿವಿಧ ಪಿಜ್ಜಾ ಎಲ್ಲ ಸಿಗುತ್ತೆ. ಅದರಲ್ಲಿ ತುಂಬ ಫೇಮಸ್ ಆದ ಒಂದು ಬಂಬು ಪಿಜ್ಜಾ ಇದೆ. ಅದರಲ್ಲಿ ಬಿದಿರನ್ನ ಇಟ್ಟು ಒಳಗೆ ಸ್ಟಫೆಲ್ಲ ಹಾಕಿ ಪಿಜ್ಜಾ ಮಾಡ್ತಾರೆ. ನಾವು ಬಂಬು ಪಿಜ್ಜಾವನ್ನ ಮಾಡೋಣಪ್ಪ.
ಅರೆ, ಆದ್ರೆ ಅಪ್ಪ, ಇದ್ರ ಬಗ್ಗೆ ನಮಗೆ ಏನೂ ಗೊತ್ತಿಲ್ಲ ತಾನೇ?
ನೀವು ಚಿಂತೆ ಮಾಡಬೇಡಿಯಪ್ಪ, ನನ್ನ ಫ್ರೆಂಡ್ ಇದಾನಲ್ಲ, ಅವನು ಎಲ್ಲವನ್ನ ನೋಡ್ಕೋತಾನೆ ಗೊತ್ತಾ?
ರಾಜೇಶ್ ದಿನೇಶ್ ಜೊತೆ ಸೇರ್ಕೊಂಡು ಬಿದಿರಿನ ಪಿಜ್ಜಾ ಮಾಡಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಮತ್ತೆ ನಿಧಾನವಾಗಿ ಬಿದಿರಿನ ಪಿಜ್ಜಾ ಮಾಡೋದನ್ನ ಕಲೀತಾರೆ. ಅದಾದ್ಮೇಲೆ ಅವನು ಒಂದು ಅಂಗಡಿ ಓಪನ್ ಮಾಡೋದಕ್ಕೆ ನಿರ್ಧಾರ ಮಾಡ್ತಾನೆ. ರಾಜೇಶ್ ಮತ್ತೆ ದಿನೇಶ್ ಇಬ್ರು ಸೇರ್ಕೊಂಡು ಬಿದಿರಿನಿಂದ ಒಂದು ಚಿಕ್ಕ ಹೋಟೆಲ್ ಮಾಡ್ತಾರೆ. ಮತ್ತೆ ಆ ಹೋಟೆಲಲ್ಲಿ ಕಿಟಕಿ, ಬಾಗ್ಲು, ಕುರ್ಚಿ, ಟೇಬಲ್ ಎಲ್ಲಾನು ಬಿದಿರಿನಿಂದ ಮಾಡಿರ್ತಾರೆ. ಮೊದಲು ಮೊದಲು ಆ ಹೋಟೆಲ್ಗೆ ಯಾರು ಕೂಡ ಬರ್ತಿರ್ಲಿಲ್ಲ. ಆದ್ರೆ ಒಂದಿನ ಕಾಲೇಜ್ ಹುಡುಗರು ಇಬ್ರು ಅಲ್ಲಿಗೆ ಬರ್ತಾರೆ.
ಅರೆ, ಎಂತ ಒಳ್ಳೆ ಹೋಟೆಲ್! ಎಲ್ಲ ಬಿದ್ರಿಂದನೇ ಮಾಡ್ಯಾರ. ಮತ್ತೆ ನಮ್ಮ ಸ್ಪೆಷಲ್ ಆದ ಬಂಬು ಪಿಜ್ಜಾ.
ಸರಿ ಬಾ, ನಾವು ಕೂಡ ಬಿದಿರು ಪಿಜ್ಜಾವನ್ನ ಒಂದ್ಸತಿ ಟ್ರೈ ಮಾಡಿ ನೋಡೋಣ.
ಹಾ ಹಾ ಹಾ, ನಾನು ಆರ್ಡರ್ ಮಾಡ್ತೀನಿ.
ಸುರೇಶ್ ಮತ್ತೆ ವಿವೇಕ್ ಇಬ್ರು ಎರಡು ಬ್ಯಾಂಬೂ ಪಿಜ್ಜಾ ಆರ್ಡರ್ ಮಾಡ್ತಾರೆ.
ಅರೆ ವಿವೇಕ್,
ನೋಡಿದ್ಯಾ, ಇಲ್ಲಿ ಎಲ್ಲ ಕುರ್ಚಿ ಟೇಬಲ್ ಕೂಡ ಬಿದ್ರಿಂದನೇ ಮಾಡ್ಯಾರೆ. ಮತ್ತೆ ಅಲ್ಲೋಡು, ಎಲ್ಲವೂ ಹೇಗೆ ಪಳಪಳ ಅಂತ ಹೊಳಿತಾ ಇದೆ.
ಇವತ್ತು ಪ್ಲಾಸ್ಟಿಕ್ ಲೋಕದಲ್ಲಿ ಈ ಎಕೋ ಫ್ರೆಂಡ್ಲಿ ಹೋಟೆಲ್ ತುಂಬಾ ಚೆನ್ನಾಗಿದೆ. ಇದೇ ರೀತಿ ಎಲ್ಲರೂ ಕೂಡ ಎಕೋ ಫ್ರೆಂಡ್ಲಿ ವಸ್ತುವನ್ನ ಯೂಸ್ ಮಾಡಬೇಕು.
ನಾನು ಆ ಓನರ್ ಹತ್ರ ಮಾತಾಡ್ತೀನಿ. ಇದು ನೋಡಿ ಎಲ್ಲರೂ ಪ್ರೇರಣೆ ಆಗ್ಬೇಕು.
ವಿವೇಕ್ ಮತ್ತೆ ಸುರೇಶ್ ದಿನೇಶ್ನ ಕರೆದು ಅವ್ರಿಗೆ ಕ್ವೆಶನ್ ಕೇಳ್ತಾರೆ.
ನಿಮ್ಮ ಹೋಟೆಲ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲವನ್ನ ನೀವು ಹೇಗ್ ಮಾಡಿದ್ರಿ?
ದಿನೇಶ್ ಅವರಿಬ್ಬರಿಗೆ ಅವರ ಪೂರ್ತಿ ಕತೆ ಹೇಳ್ತಾರೆ. ವಿವೇಕ್ ಮತ್ತೆ ಸುರೇಶ್ಗೆ ದಿನೇಶ್ನ ಕಥೆ ಬಹಳ ಇಷ್ಟ ಆಗುತ್ತೆ.
ನಿಮ್ ಬಿಸ್ನೆಸ್ಸು ಚೆನ್ನಾಗಿ ಹೋಗ್ತಾ ಇದೆಯಾ? ವ್ಯಾಪಾರ ಚೆನ್ನಾಗಿ ನಡೀತಾ ಇದೆಯಾ? ಈಗ ನಾವು ಲಾಭದಲ್ಲಿ ಇಲ್ಲ. ನನಗೆ ನಂಬಿಕೆ ಇದೆ, ಮುಂಬರೋ ಕಾಲದಲ್ಲಿ ಖಂಡಿತವಾಗಿ ನಮಗೆ ಒಳ್ಳೆ ವ್ಯಾಪಾರ ಆಗುತ್ತೆ.
ಹಾ, ನೀವು ಒಂಥರ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀರಾ. ನಿಮಗೆ ಖಂಡಿತವಾಗಿ ಲಾಭ ಆಗೇ ಆಗುತ್ತೆ. ನಾವು ನಿಮಗೆ ಸ್ವಲ್ಪ ಸಹಾಯ ಮಾಡಬೇಕು ಅಂದ್ಕೊಂಡಿದ್ದೀವಿ. ನಮ್ಮ ಹತ್ರ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಹೊಸ ಹೊಸ ವಿಷಯಗಳನ್ನು ನಾವು ಹಾಕ್ತಾ ಇರ್ತೀವಿ. ನೀವು ಪರ್ಮಿಷನ್ ಕೊಟ್ಟರೆ ನಾವು ನಿಮ್ಮ ಹೋಟೆಲ್ ಬಗ್ಗೆ ಎಲ್ಲವನ್ನ ರೆಕಾರ್ಡ್ ಮಾಡಿ ನಮ್ಮ ಚಾನಲಲ್ಲಿ ಹಾಕ್ತೀವಿ. ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕ್ತೀವಿ. ಈ ರೀತಿ ಸುಮಾರು ಜನರಿಗೆ ನಿಮ್ಮ ಅಂಗಡಿ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಬರುತ್ತೆ. ಇದರಿಂದ ಎಲ್ರಿಗೂ ನಿಮ್ಮ ಬಗ್ಗೆ ಗೊತ್ತಾಗುತ್ತೆ. ನೀವು ಫೇಮಸ್ ಆಗ್ಬಿಡ್ತೀರಾ.
ಸುರೇಶ್ ಮತ್ತೆ ವಿವೇಕ್ ಅಲ್ಲಿನ ಬ್ಯಾಂಬೂ ಪಿಜ್ಜಾ ತಿಂತಾರೆ. ಅವರಿಬ್ಬರಿಗೂ ಅದು ಬಹಳ ಇಷ್ಟ ಆಗತ್ತೆ. ಅವರಿಬ್ರು ಅವರ ಫ್ರೆಂಡ್ಸ್ ಕೂಡ 10 ಬಿದಿರಿನ ಪಿಜ್ಜಾನ ಆರ್ಡರ್ ತಗೊಳ್ತಾರೆ. ಮಾರನೇ ದಿನ ಅವರು ಪೂರ್ತಿ ಫ್ರೆಂಡ್ಸ್ ಟೀಮ್ ಬಂದು ಆ ಹೋಟೆಲ್ನ ಪೂರ್ತಿ ವಿಡಿಯೋ ಕವರೇಜ್ ಮಾಡ್ತಾರೆ. ಮತ್ತೆ ಬ್ಯಾಂಬೂ ಪಿಜ್ಜಾ ಮಾಡೋ ರೆಸಿಪಿ ಕೂಡ ಶೂಟ್ ಮಾಡ್ಕೊಳ್ತಾರೆ. ಅದಾದ್ಮೇಲೆ ಅವರು ಅದನ್ನ ಯೂಟ್ಯೂಬಲ್ಲಿ ಹಾಕ್ತಾರೆ.
ಅರೆ, ನೀವು ನಮಗೆ ಸಹಾಯ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಅದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದ. ಅರೆ ಇಲ್ಲ ಅಂಕಲ್, ಈ ರೀತಿ ಎಲ್ಲವನ್ನ ಪ್ರಮೋಟ್ ಮಾಡೋದೇ ನಮ್ಮ ಕೆಲಸ. ಈಗಿನ ಕಾಲದಲ್ಲಿ ಈ ರೀತಿ ಎಲ್ಲ ಎಕೋ ಫ್ರೆಂಡ್ಲಿ ಎಲ್ಲ ಎಲ್ಲರೂ ಯೂಸ್ ಮಾಡಲೇಬೇಕು. ಇದರಿಂದ ಯಾವುದಕ್ಕೂ ಹಾನಿ ಆಗೋದೇ ಇಲ್ಲ. ಈ ವಿಡಿಯೋದಲ್ಲಿ ನಮಗೆ ಏನಾದರೂ ಲಾಭ ಸಿಕ್ಕಿದ್ರೆ ಅದನ್ನ ನಿಮಗೆ ಕೊಡ್ತೀವಿ ನಾವು. ಅರೆ ವಿವೇಕ್, ಇಲ್ಲಿ ನೋಡು, ಬಂಬು ಪಿಜ್ಜಾ ಅಂತ ಕೇಳಿದ ಕೂಡಲೇ ಒಂದು ಗಂಟೆಯಲ್ಲಿ 1 ಲಕ್ಷ ವ್ಯೂಸ್ ಬಂದ್ಬಿಟ್ಟಿದೆ. 10,000 ಲೈಕ್ಸ್ ಮತ್ತೆ 1,000 ಕಮೆಂಟ್ಸ್ ಕೂಡ ಬಂದಿದೆ. ಇವತ್ತಿನವರೆಗೂ ಇದೇ ನಮ್ಮ ಚಾನೆಲ್ನ ತುಂಬಾ ಪಾಪ್ಯುಲರ್ ಆದ ವಿಡಿಯೋ ಗೊತ್ತಾ? ಹಾ ಹಾ, ಎಲ್ರೂ ಈ ಎಕೋ ಫ್ರೆಂಡ್ಲಿ ಬಂಬು ಹೋಟೆಲ್ ಬಗ್ಗೆ ತಿಳ್ಕೋತಾರೆ. ಅಂಕಲ್, ನೀವೀಗ ಫೇಮಸ್ ಆಗ್ಬಿಟ್ರಿ.
ಈ ರೀತಿ ತಂದೆ ಮಗ ಮಾಡಿದಂತ ಬ್ಯಾಂಬೂ ಪಿಜ್ಜಾ ಹೋಟೆಲ್ ಬಹಳ ಫೇಮಸ್ ಆಗ್ಬಿಡತ್ತೆ. ಮತ್ತೆ ನಿಧಾನವಾಗಿ ಅವರಿಬ್ರು ಸೇರ್ಕೊಂಡು ಬೇರೆ ಬೇರೆ ಸಿಟಿಗಳಲ್ಲಿ ಅವರ ಬ್ರಾಂಚಸ್ ಓಪನ್ ಮಾಡ್ತಾರೆ. ಅವರ ಈಕೋ ಫ್ರೆಂಡ್ಲಿ ಬ್ಯಾಂಬೂ ಪಿಜ್ಜಾ ಎಲ್ಲೆಡೆ ಫೇಮಸ್ ಆಗ್ಬಿಡತ್ತೆ.
Koo Koo TV.